ಕೇಳುಗರೆ ನಮಸ್ಕಾರ. ತುಳು ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಯಕ್ಷಗಾನ ಕಲಾವಿದೆಯಾಗಿ ಗುರುತಿಸಿಕೊಂಡಂತಹ SHRUTHI VISMITH ಬಲ್ನಾಡ್ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಸುಸ್ವಾಗತ ಮೇಡಮ್ ನಿಮಗೂ.
ಮೇಡಮ್, ತುಳು ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಯಕ್ಷಗಾನ ರಂಗದಲ್ಲಿ ಮಿಂಚುತ್ತಾ ಇರುವಂತಹ ಒಂದು ಪ್ರತಿಭೆ ನೀವು. ಹಲವಾರು ಪ್ರಶಸ್ತಿಗಳನ್ನು ಕೂಡ ನೀವು ಮುಡಿಗೇರಿಸಿಕೊಂಡಿದ್ದೀರಿ. ನಿಮ್ಮ ಈ ಯಕ್ಷಗಾನದ ಆ ಒಂದು ಜರ್ನಿ ಹೇಗೆ ಆರಂಭ ಆಯಿತು?
ಮೇಡಮ್, ನನಗೆ ಬಾಲ್ಯದಲ್ಲಿಯೇ ತುಂಬ ಯಕ್ಷಗಾನ ಅಂತ ಹೇಳಿದ್ರೆ ತುಂಬ ಆಸಕ್ತಿ ಇತ್ತು.
ಹ್ಮ್.
ಅದದು ಕಲಿಯುವಷ್ಟು ಸಾಮರ್ಥ್ಯ ನಮಗಿರಲಿಲ್ಲ.
ಹ್ಮ್.
ನಾವು ಈ ಜಾತ್ರೆಗಳಲ್ಲಿ ಬರುವಂತಹ ಟೆಂಟ್ ಆಟಗಳೆಲ್ಲ ಇರ್ತದಲ್ಲ, ಅಲ್ಲಿಗೆಲ್ಲ ನಮ್ಮ ತಂದೆ ನಮ್ಮನ್ನು ಕರ್ಕೊಂಡು ಹೋಗುದು.
ಹ್ಮ್.
ಆ ಟೈಮಲ್ಲಿ ಮನೆಯಲ್ಲಿ ಕಷ್ಟ ಕೂಡ ಇತ್ತು ನಮಗೆ.
ಹ್ಮ್.
ಅಲ್ಲಿ ಟಿಕೆಟ್ ಕೊಟ್ಟು ತಗೊಂಡು ಯಕ್ಷಗಾನ ನೋಡುವಂತಹ ಸಾಮರ್ಥ್ಯವೂ ನಮ್ಮಲ್ಲಿ ಇರಲಿಲ್ಲ. ಆದ್ರೆ ಯಕ್ಷಗಾನಕ್ಕೆ ಹೋಗುವಷ್ಟು ಆಸಕ್ತಿ ನಮಗೆ, ನೋಡ್ಲೇಬೇಕೆನ್ನುವ ಹಾಗೆ. ಆಗ ನಮ್ಮದು ಊರು ಉಪ್ಪಿನಂಗಡಿ, ಅಲ್ಲಿ ಜಾತ್ರೆಗಳೆಲ್ಲ ಟೆಂಟ್ ಆಟಗಳು ಜಾಸ್ತಿ ಬರ್ತಾ ಇತ್ತು. ಆ ಆ ಸಮಯದಲ್ಲಿ ನಮ್ಮನ್ನು ನಮ್ಮ ತಂದೆ ಕರ್ಕೊಂಡು ಹೋಗ್ತಾ ಇದ್ರು ಯಕ್ಷಗಾನಕ್ಕೆಲ್ಲ. ಅಲ್ಲಿ ಯಾವ ರೀತಿ ಅಂದ್ರೆ ನೇರ ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ. ಒಂದು ಅರ್ಧ ಯಕ್ಷಗಾನ ಆಗ್ಬೇಕಾದ್ರೆ ಅಲ್ಲಿ ಅದರ ಪರದೆಯನ್ನು ಸರಿಸಿ ಬಿಡ್ತಾರೆ.
ಹ. ಹ.
ಅಷ್ಟೊತ್ತಾಗ ನಮ್ಮ ತಂದೆ ನಮ್ಮನ್ನು ಮೆಲ್ಲ ಒಳಗೆ ಕಳಿಸಿ ಬಿಡ್ತಿದ್ರು.
<laughs>
ನಾವು ಅಲ್ಲಿ ಹೋಗಿ ಹೊಯ್ಗೆಯಲ್ಲಿ ಕೂತುಕೊಂಡು ಯಕ್ಷಗಾನ ನೋಡಿ ಬೆಳೆದವರು. ನಂತರ ಏನಾಗ್ಬೇಕಂದ್ರೆ, ನಮ್ಮ ಸ್ಕೂಲಲ್ಲಿ ಇರ್ಬೇಕಾದ್ರೆ ಒಂದು ಐದನೇ ಕ್ಲಾಸಲ್ಲಿ ಇದ್ದೆ ನಾನಾಗ, ಉಪ್ಪಿನಂಗಡಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ. ಅಲ್ಲಿ ನಮ್ಮ ಪ್ರಾಂಶುಪಾಲರಾಗಿ ಅಲ್ಲಿ ಐತಪ್ಪ ನಾಯ್ಕ ಸರ್ ಅಂತೇಳಿ ಅವರು ಅಲ್ಲಿ ಮುಖ್ಯೋಪಾಧ್ಯಾಯರಾಗಿ ಬಂದ್ರು. ಅದೇ ಸಮಯಕ್ಕೆ ತೆಂಕುತಿಟ್ಟಿನ ಖ್ಯಾತ ಅರ್ಥಧಾರಿಗಳು ಹಾಗೂ ಸ್ತ್ರೀವೇಷಧಾರಿ ಸ್ತ್ರೀವೇಷಧಾರಿ ಆದಂತಹ ಅಂಬಾಪ್ರಸಾದ್ ಪಾತಾಳ ಸರ್ ಅವರವರ ಮಕ್ಕಳನ್ನು ಕೂಡ ನಮ್ಮ ಸ್ಕೂಲಿಗೆ ಬಂದು ಸೇರಿಸಿದ್ರು. ಆ ಟೈಮಲ್ಲಿ ಅವರು ಹೇಳಿದ್ರಂತೆ, ನಮ್ಮ ಸ್ಕೂಲಲ್ಲೇ ಒಂದು ಸಂಜೆ ಹೊತ್ತಿನಲ್ಲಿ ಶಾಲೆ ಬಿಟ್ಟ ನಂತರ ಯಕ್ಷಗಾನ ಕ್ಲಾಸ್ ಮಾಡ್ತೇನೆ ಅಂತೇಳಿ.
ಹ್ಮ್.
ಹಾಗೆ ಆ ಕ್ಲಾಸಿಗೆ ನಾವೆಲ್ಲ ಸೇರಿಕೊಂಡದ್ದು. ನಾವಾಗ ಮೂವತ್ತೆರಡು ಮಕ್ಕಳು ಆ ಇದಕ್ಕೆ ಸೇರಿಕೊಂಡಿದ್ದೇನೆ. ಹಾಗೆ ನಾನು ಆರಂಭದಲ್ಲಿ ಹಾಗೆ ನಾನು ಐದನೇ ಕ್ಲಾಸಿನಲ್ಲಿ ಯಕ್ಷಗಾನಕ್ಕೆ ರಂಗಪ್ರವೇಶ ಮಾಡಿದ್ದೇನೆ.
ಆರಂಭದಲ್ಲಿ. ಆಹಾ. ಹ.
ಹಾಗೆ
ಅಂದ್ರೆ ನಿಮ್ಮ ಆಸೆ, ಆಸಕ್ತಿ ಮತ್ತೆ ನಿಮ್ಮ ತಂದೆ ನಿಮ್ಮನ್ನ ಆ ಒಂದು ಹೋಗ್ತಾ ಇದ್ದದ್ದು.
ಆ ಆಸಕ್ತಿ ಅಲ್ಲಿ ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದದ್ದು ನಮ್ಮನ್ನು. ಹಾಗೆ ಮತ್ತೊಂದೆಂತಂದ್ರೆ ಆ ಸಮಯದಲ್ಲಿ ಮೇಡಮ್, ನಮ್ಮ ಅಂಬಾಪ್ರಸಾದ್ ಪಾತಾಳ ಸರ್ ಐದು ವರ್ಷ ನಮ್ಗೆ ಯಕ್ಷಗಾನ ಕ್ಲಾಸ್ ಮಾಡಿದ್ದಾರೆ.
ಹೌದು. ಹ್ಮ್. ಹ್ಮ್.
ಯಾವುದೇ ಒಂದು ನಮ್ಮಲ್ಲಿ ಇದು ಶುಲ್ಕವನ್ನು ತಗೊಂಡಿಲ್ಲ, ತಗೊಳ್ಳದೆ ಅವರು ಐದು ವರ್ಷ ನಮಗೆ ಯಕ್ಷಗಾನವನ್ನು ಅಭ್ಯಾಸ ಮಾಡಿಸಿದ್ದಾರೆ.
ಶುಲ್ಕವನ್ನ ತಗೊಳ್ಳದೆ. ಓ. ಹ್ಮ್.
ತದನಂತರ ನಾನು ಆ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಹೋದೆ.
ಹ್ಮ್.
ಆದ್ರೆ ಅಲ್ಲಿಂದ ಕೂಡ ಇಲ್ಲಿ ಬಂದು ನಾನು ಅಭ್ಯಾಸ ಮಾಡ್ತಿದ್ದೆ.
ಹ್ಮ್.
ಒಂಬತ್ತು ಮತ್ತು ಹತ್ತನೇ ಕ್ಲಾಸಿಗೆ ನಾನು ಸರ್ವೋದಯ ಪ್ರೌಢಶಾಲೆ ಪೆರಿಯಡ್ಕ ಅಲ್ಲಿಗೆ ಹೋದೆ. ಅಲ್ಲಿ ಹೋದ ನಂತರ ಸಂಜೆ ಶಾಲೆ ಮುಗಿಸಿ ಮತ್ತೆ ಪುನಃ ಇಲ್ಲಿ ಮಾದರಿ ಶಾಲೆಗೆ ಬರ್ತಾ ಇದ್ದೆ. ಅಲ್ಲಿ ಬಂದು ಯಕ್ಷಗಾನ ಅಭ್ಯಾಸವನ್ನು ಮಾಡ್ತಾ ಇದ್ದೆ. ಹಾಗೆ ಮತ್ತೆ ಆರಂಭ ಅಂದ್ರೆ ನಮಗೆ ಮೊದಲು ಆಸಕ್ತಿ ಜಾಸ್ತಿ ಇತ್ತು ಯಕ್ಷಗಾನ ಅಂತ ಹೇಳಿದ್ರೆ.
ಆರಂಭದ ದಿನಗಳು ಹೇಗಿತ್ತು ಯಕ್ಷಗಾನದ್ದು? ಹ್ಮ್.
ನಮ್ಮ ತಲೆಯಲ್ಲಿ ಇದ್ದದಿಷ್ಟೇ, ವೇಷ ಹಾಕುದು, ನಾವು ಹೋಗುದು ಅಂತ, ರಂಗಸ್ಥಳಕ್ಕೆ ಹೋಗ್ಬೇಕಾದ್ರೆ ಅಷ್ಟು ಕಲೀಲಿಕ್ಕೆ ಉಂಟು ಅಂತೇಳಿ ನಮಗೆ ಸಹ ಗೊತ್ತಿರುದಿಲ್ಲ ಅಲ್ಲ. ಒಟ್ಟು ನೋಡ್ಬೇಕಾದ್ರೆ ಈಗ ನಾವು ಒಂದು ಯಕ್ಷಗಾನಕ್ಕೆ ಹೋದಾಗ ಅಲ್ಲಿ ಹೋಗುದೇ ನಾವು ಚೌಕಿಗೆ ಹೋಗುದು, ಅಲ್ಲಿ ಎಂತೆಲ್ಲ ವೇಷ ಉಂಟು ಅಂತೇಳಿ. ವೇಷ ನೋಡಿದ ಕೂಡಲೇ ಆಗುದು, ಛೇ ನಾವು ಸಹ ಮನೆಯಲ್ಲಿ ಬಂದು ಅದನ್ನು ಅಭ್ಯಾಸ ಮಾಡ್ಲಿಕ್ಕೆ ಉಂಟು, ಅಲ್ಲಿ ಅವರು ಹಾಗೆ ಮಾಡಿದ್ರಲ್ಲ ಅದನ್ನು ಬಂದು ನಾವು ಸಹ ಅಲ್ಲಿ ಮನೆಯಲ್ಲಿ ಸ್ವಲ್ಪ ಕುಣಿದೆಲ್ಲ ಅಭ್ಯಾಸ ಮಾಡುವ ಒಂದು ಕ್ರಮ ಇತ್ತಾಗ ಮೊದಲೆಲ್ಲ.
ಹ್ಮ್.
ಆದ್ರೆ ಕಲಿಯೋ ಯೋಗ ಇರ್ಲಿಲ್ಲ. ಆದ್ರೆ ನಮಗೊಂದು ಯೋಗ ಕೊಟ್ಟಿದ್ದಾರೆ ನಮ್ಮ ಗುರುಗಳು ಅಂತ ಹೇಳಲಿಕ್ಕೆ ನಾನೊಂದು ಹೆಮ್ಮೆ ಪಡ್ತೇನೆ.
ಆನಂತರ ಕಾಲೇಜು ಜೀವನ.
ಕಾಲೇಜು ಜೀವನದಲ್ಲಿ ಕೂಡ ಆಗ ನನಗೆ ಕಲೀಲಿಕ್ಕೆ ಆಗ್ತಿರ್ಲಿಲ್ಲ.
ಹ.
ಅಲ್ಲಿ ಕಾಲೇಜಲ್ಲಿ ವಾರ್ಷಿಕೋತ್ಸವ ಆಗುವಾಗ ಎರಡು ವರ್ಷ ಪದವಿ ಪೂರ್ವ ಕಾಲೇಜು ಕೊಂಬೇಟಲ್ಲಿ ಇದು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಕಂಪ್ಲೀಟ್ ಮಾಡಿದ್ದು.
ಹ.
ಅಲ್ಲಿ ಕೂಡ ಎರಡು ವರ್ಷ ಕೂಡ ಯಕ್ಷಗಾನವನ್ನು ಕಂಟಿನ್ಯೂ ಮಾಡಿದ್ದೇನೆ. ಅಲ್ಲಿ ವಾರ್ಷಿಕೋತ್ಸವಕ್ಕೆ ಯಕ್ಷಗಾನ ಮಾಡಿಸಿದ್ದಾರೆ ನಮಗೆ.
ಹ್ಮ್. ಹ್ಮ್.
ನಂತರ ನಾನು I T ಐಗೆ ನರಿಮೊಗರಿಗೆ ಹೋದದ್ದು.
ಹ್ಮ್.
ನರಿಮೊಗರಿಗೆ ನಾನು I T I ಹೋದ ನಂತರ ಅಲ್ಲಿ ಒಂದು ವರ್ಷ ನಾನು ಹಾಸ್ಟೆಲಲ್ಲಿ ಇದ್ದೆ.
ಹ್ಮ್.
ಮತ್ತೆ ಎರಡನೇ ವರ್ಷ ಮತ್ತೆ ನಮ್ಮದೊಂದು ಸಂಸ್ಥೆ ಉಂಟು, ಯಕ್ಷನಂದನ ಕಲಾ ಸಂಘ, ಗೋಕುಲನಗರ ಕೊಯಿಲದ್ದು.
ಹ್ಮ್. ಹ್ಮ್.
ಅಲ್ಲಿ ನನ್ನನ್ನು ಕ್ಲಾಸಿಗೆ ನಾನು ಸೇರಿಕೊಂಡೆ, ಕಂಟಿನ್ಯೂ ಮಾಡುವ, ಇನ್ನೂ ಸಹ ಕಲಿಬೇಕು ಯಕ್ಷಗಾನದಲ್ಲಿ ಅಂತ.
ಹ್ಮ್. ಹ್ಮ್.
ಆಗ ಅಲ್ಲಿ ಯಕ್ಷಗಾನ ಗುರುಗಳಾಗಿ ಲಕ್ಷ್ಮಣಾಚಾರ್ಯ ಎಡಮಂಗಿಲ ಅಂತೇಳಿ ತೆಂಕುತಿಟ್ಟಿನ ಒಳ್ಳೆ ಕಲಾವಿದರವರು, ಅವರಲ್ಲಿಗೆ ಬರ್ತಾ ಇದ್ರು. ಆಗ ನಾನು ಅಲ್ಲಿ ಕೂಡ ನಾನು ಸೇರಿಕೊಂಡೆ. ಸೇರಿಕೊಂಡು ಒಂದು ವರ್ಷ ಆದ ನಂತರ ನನ್ನಲ್ಲಿ ಹೇಳಿದ್ರು, ಮಕ್ಕಳೆಲ್ಲ ಜಾಸ್ತಿ ಕಲೀಲಿಕ್ಕೆ ಶುರು ಮಾಡ್ಲಿಕ್ಕೆ ಬಂದ್ರು ಅಲ್ಲಿ ತರಗತಿಗೆ. ಆಗ ನನ್ನಲ್ಲಿ ಹೇಳಿದ್ರು, ನೀನು ಇನ್ನು ಸಹ ತರಬೇತಿಯಾಗಿ ಇಲ್ಲಿ ಸೇರಿಕೊಳ್ಬೇಕು, ಅಂದ್ರೆ ಎಲ್ಲ ಮಕ್ಕಳಿಗೆ ನಾನೀಗ ಹೇಳಿಕೊಟ್ಟಾಗ ನೀನು ಸ್ವಲ್ಪ ಸ್ವಲ್ಪ ಕಲಿಬೇಕು, ಅವರಿಗೆ ಹೇಳಿಕೊಡ್ಬೇಕು, ಮಕ್ಕಳಿಗೆ ಕಲಿಸ್ಬೇಕು.
ಕಲಿಬೇಕು, ಕಲಿಸ್ಬೇಕು. ಹೌದು.
ಹಾಗೆ ನಾನು ಅವ್ರ ಜೊತೆಯಲ್ಲಿ ನನಗೆ ಕಲ್ತಾಗೂ ಸಹ ಆಯ್ತು, ನಾನು ಕಲ್ತದನ್ನು ಇನ್ನು ನೆನಪಿಸಿಕೊಳ್ಳಿಕ್ಕೆ ಸಹ ಆಯ್ತು, ನನಗೆ ತುಂಬಾ ಅವಕಾಶ ಆಯ್ತು.
ಹ.
ಹಾಗೆ ನಾನು ಅಲ್ಲಿಂದ ಇಲ್ಲಿ ತನಕ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಬರ್ತಾ ಇದ್ದೇನೆ.
ಹ್ಮ್ ಹ್ಮ್. ಆರಂಭದಲ್ಲಿ ಮಾಡಿದ ವೇಷ ಯಾವುದು ಮೇಡಮ್?
ಮೊದಲು ಮಾಡಿದ ನಾನು ದಕ್ಷಯಜ್ಞದಲ್ಲಿ ದಕ್ಷನ ಪಾರ್ಟ್ ಮಾಡಿದ್ದು. ಆ ನಂತರ ಆ ಮೊದಲಿಗೆ ನನಗೆ ದೊಡ್ಡ ಪಾತ್ರವೇ ಸಿಕ್ಕಿದೆ ಆ ಮೊದಲಿಗೆ.
ದೊಡ್ಡ ಪಾತ್ರವೇ ಸಿಕ್ಕಿದೆ. ಹೌದು. ಆ.
ಆ ನಂತರ ಶೂರ್ಪನಖ ಮಾನಭಂಗ ಅಂತೇಳಿ ಅದರಲ್ಲಿ ಘೋರ ಶೂರ್ಪನಖಿ ನನಗೆ ಪಾರ್ಟ್ ಸಿಕ್ಕಿದೆ.
ಹ್ಮ್.
ಮತ್ತೊಂದು ಲವಕುಶದಲ್ಲಿ ಶತ್ರುಘ್ನನ ಪಾರ್ಟ್. ಮತ್ತೆ ಹತ್ತನೇ ಕ್ಲಾಸಲ್ಲಿ ಮಹಿಷವಧೆಯ ಮಹಿಷಾಸುರ ಮಾಡಿದ್ದೇನೆ ಹತ್ತನೇ ಕ್ಲಾಸಲ್ಲಿ.
ಓಹೋ! ಆ.
ಪುಣ್ಯಕೋಟಿ ಯಕ್ಷಗಾನದಲ್ಲಿ ವ್ಯಾಘ್ರಾಸುರ ಅಂತೇಳಿ ಅದು ಕೂಡ ಮೈನ್ ಪಾರ್ಟೆ ಕೊಟ್ಟಿದ್ದಾರೆ ನನಗೆಲ್ಲ ಪಾರ್ಟ್ ಕೂಡ ಒಳ್ಳೊಳ್ಳೆ ಪಾರ್ಟ್ ಕೊಟ್ಟೆ ನನ್ನನ್ನು ಇಷ್ಟು ತನಕ ಬೆಳೆಸಿಕೊಂಡು ಬಂದಿದ್ದೇನೆ.
ಹ್ಮ್. ಹ. ಹ. ಹ್ಮ್.
ಈಗೆಲ್ಲ ತುಂಬಾ ಇಷ್ಟ ಅಂದ್ರೆ ನನಗೆ ಮೊದಲು ನಾನು ಹತ್ತನೇ ಕ್ಲಾಸಲ್ಲಿ ಮಾಡಿದ ವೇಷ ಮಹಿಷಾಸುರ.
ತುಂಬಾ ಇಷ್ಟಪಟ್ಟ ಪಾತ್ರ ಯಾವುದು?
ಅದರ ನಂತರ ಅದು ನನಗೆ ಮಾಡಬೇಕು, ವೇಷ ಮಾಡಬೇಕು ಅವಕಾಶ ಇರಲಿಲ್ಲ ನನಗೆ, ಅದನ್ನು ಮತ್ತೆ ಪುನಃ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ.
ಹ.
ಮತ್ತೆ ಹದಿನೈದು ವರ್ಷ ಕಳೆದ ನಂತರ ನನಗೆ ಇತ್ತೀಚೆಗೆ ಎರಡು ಸಲ ಬೆನ್ನು ಬೆನ್ನಲ್ಲೇ ಸಿಕ್ಕಿತ್ತು, ಎರಡು ಸಲ ಮಹಿಷಾಸುರ ಮಾಡಲಿಕ್ಕೆ. ಅದು ನನಗೆ ಯಾವತ್ತೂ ಮರಿಲಿಕ್ಕೆ ಸಾಧ್ಯವೇ ಇಲ್ಲ ನನಗೆ.
ಹಾ, ಹಾ.
ಜಾಸ್ತಿ ಪುಂಡು ವೇಷಧಾರಿ ನಾನು, ಚಂಡಮುಂಡರು ಜಾಸ್ತಿ ಮಾಡುದು, ದೇವಿ ಮಾಡ್ತೇನೆ, ಹಾಗೆ ಸ್ತ್ರೀ ವೇಷನ ಮಾಡ್ತೇನೆ.
ಹ್ಮ್. ಹ್ಮ್, ಹ್ಮ್.
ಹಾಸ್ಯಕ್ಕೂ ಕೆಲವೊಮ್ಮೆ ಅವಕಾಶ ಇದ್ದ ಹಾಸ್ಯಕ್ಕೂ ಹೋಗ್ತೇನೆ, ಹಾಗೆ ಹಾಗೆ.
<laughs> ಈಗ ನಿಮಗೆ ಆರಂಭದಲ್ಲಿ ಬಣ್ಣ ಹಚ್ಚುವಾಗ ಅಥವಾ ವೇಷಗಾರಿಕೆ ಮಾಡಿ ರಂಗಸ್ಥಳದಲ್ಲಿ ಕುಣಿಯುವಾಗ ನಿಮ್ಮ ಅಪ್ಪ ಏನ್ ಹೇಳಿದ್ರು?
ನಮಗೆ ಮೊದ್ಲೆಲ್ಲ ಯಕ್ಷಗಾನ ಅಂತ ಹೇಳುವಾಗ ಒಂದು ಅಷ್ಟು ಇದಿರ್ಲದಿದ್ರು ಸಹ ಹೆದರಿಕೆ ಇತ್ತು, ಆ ಕಲಿಬೋದಾ ಹೆಣ್ಣು ಮಕ್ಕಳು ಆ ತರ ಒಂದು ಇತ್ತು, ಹೆಣ್ಣು ಮಕ್ಕಳು ಹೋಗಬಾರ್ದು ಅಂತೇಳಿ.
ಹ, ಹೌದು.
ಆದ್ರೆ ಮನೆಯಿಂದ ಸಪೋರ್ಟ್ ಇತ್ತಲ್ಲ ನಮಗೆ, ಅದೊಂದು ಧೈರ್ಯ ಇತ್ತು ನಮಗೆ, ಆ ನಮ್ಮ ಮನೆಯವರು ನಮಗೆ ಸಪೋರ್ಟ್ ಮಾಡ್ತಾರೆ, ಈಗಲೂ ಕೂಡ ಸಪೋರ್ಟ್ ಇದೆ, ಎಂತ ಸಮಸ್ಯೆ ಇಲ್ಲ.
ಹ.
ಹಾಗೆ ಅದೊಂದು ಧೈರ್ಯದ ಮೇಲೆ ನಾವು ರಂಗಸ್ಥಳದ ಮೇಲೆ ಹೋಗ್ತಾ ಇದ್ವಿ. ಆದ್ರೆ ಮೊದ್ಲು ಮೊದ್ಲೆಲ್ಲ ಒಂಥರ ಖುಷಿ, ಅದೊಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಗ್ತಿತ್ತು ಯಕ್ಷಗಾನ ಒಂದು ಅಂದ್ರೆ ನಮ್ಮ ಯೋಗನೇ ಅದು, ಅದೊಂದು ಯೋಗವೇ.
<laughs> ಹೌದು, ಖಂಡಿತ.
ಯಾಕಂದ್ರೆ ಅದೊಂದು ಬಣ್ಣ ಹಚ್ಚಿದ್ಮೇಲೆ ನಾವು ಆ ಒಂದು ವೇಷಕ್ಕೆ ಬದಲಾವಣೆ ಆಗ್ತೇವೆ. ಹಾ, ಆ ವೇಷ ಒಂದು ರಕ್ಕಸ ಅಂತ ಹೇಳಿದ್ರೆ ರಕ್ಕಸನಾಗಿರಿ ನಾವು ಅಲ್ಲಿ ಹೋದಾಗ. ಅದು ಎದುರಿದ್ದವ್ರು ಕೂಡ, ಅದು ನಮ್ಮ ಫ್ರೆಂಡ್ ಆಗಿದ್ರು ಕೂಡ ನಮಗೆ ಫ್ರೆಂಡ್ ಅಂತ ಹೇಳಿ, ಅವಳು ನನ್ನ ವಿರೋಧವೇ ಅಂತ ಹೇಳಿ ಆ ತರ ಇರ್ತಿತ್ತು ನಮ್ಮದೆಲ್ಲ. ಹಾಗೆ
ಈಗ ಆ ನಂತರ ನೀವು ಮಾಡಿದ ವೇಷಗಳೆಲ್ಲವೂ ಕೂಡ ನಿಮಗೆ ಬಹಳ ಇಷ್ಟಪಟ್ಟು ನೀವು
ಆ ಎಲ್ಲ ವೇಷಗಳು ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೇನೆ.
ಹ.
ಸುದರ್ಶನ್ ಆಗ್ಲಿ, ಅಭಿಮನ್ಯು ಆಗ್ಲಿ, ಪ್ರತಿಯೊಂದು ವೇಷ ಕೂಡ ನಾನು ಇಷ್ಟಪಟ್ಟೆ ಮಾಡ್ತೇನೆ ಎಲ್ಲ.
ಹ್ಮ್. ಈಗ ಮದುವೆ ಆದ್ಮೇಲೆ ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅವರ ಮನೆಯವರು ಯಾವ ರೀತಿಯ ಪ್ರೋತ್ಸಾಹವನ್ನ ನೀಡಿದ್ರು?
ಮದ್ವೆ ಆದ್ಮೇಲೆ ಮೇಡಮ್ ಹೇಗಂದ್ರೆ, ನಾನು ಮುದ್ ಮದ್ವೆ ಮುಂಚೆ ಕ್ಲಾಸ್ ಕೊಡ್ತಾ ಇದ್ದೆ, ಅಂದ್ರೆ ಸಹ ತರಬೇತಿಗೆ ಹೋಗ್ತಾ ಇದ್ದೇನಲ್ಲ. ಮದ್ವೆ ಆಗುವಾಗ ನಾನೊಂದು ಹೇಳಿದ್ದೆ, ಹೀಗೆ ಕ್ಲಾಸ್ಗೆ ಹೋಗ್ತಾ ಇದ್ದೆ, ನಾನು ವೇಷ ಕೂಡ ಮಾಡ್ತಾ ಇದ್ದೇನೆ, ನನಗೊಂದು ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಕೊಟ್ರೆ ಮದ್ವೆ ಆಗ್ತೇನೆ ಅಂತ ಹೇಳಿದ್ದೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ.
<laughs> ಹ.
ಹಾಗೆ ಅವರು ಆಯ್ತು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ರು. ಕೊಟ್ಟು ನಾನು ಅದನ್ನು ಕಂಟಿನ್ಯೂ ಮಾಡ್ತಾನೆ ಇದ್ದೆ ಮೇಡಮ್. ಆ ನಂತರ ಕಂಟಿನ್ಯೂ ಮಾಡಿದ್ಮೇಲೆ ಸ್ವಲ್ಪ ಹೆದರಿಕೆ ಇತ್ತು ನಮ್ಮ ಮನೆಯಲ್ಲಿ. ಅಂದ್ರೆ ಹೆಣ್ಣು ಮಕ್ಕಳೊಂದು ವೇಷ ಹಾಕುದು ಅಂತೇಳಿ ಎಷ್ಟಾದ್ರೂ ಫ್ಯಾಮಿಲಿ ಒಳಗೆ ಇರ್ತದಲ್ಲ, ಅಲ್ದಾಯ್ತಾ ವೇಷ ಪೋಪುನೆ ಅಂತೇಳಿ ಆ ಥರ ಎಲ್ಲ ಇರ್ತದೆ.
ಹ್ಮ್.
ಆದ್ರೂ ನನಗೆ ಅದು ಹೊರಗೆ ಬರುವಾಗೆ ಮಾಡಿದ್ದು ನಮ್ಮ ಊರಿನಲ್ಲಿ ಒಬ್ರು ಕೌನ್ಸಿಲರ್ ಇದ್ದಾರೆ, ಪೂರ್ಣಿಮಾ ಅಂತೇಳಿ.
ಹ್ಮ್.
ಅವರೇ ನನ್ನನ್ನೊಂದು ಒಳಗಿದ್ದವಳನ್ನು ಸ್ವಲ್ಪ ಹೊರಗೆ ತಂದದ್ದು ಅವರು.
ಹ.
ಒಂದು ಕೆಲಸದ ಮೂಲಕ ಹೊರಗಡೆ ತಂದ. ಅಂದ್ರೆ ಮದುವೆ ಆದ ನಂತರ ಒಂದು ಒಂದು ವರ್ಷ ಕೆಲಸಕ್ಕೆ ಹೋದೆ ನಾನು, ಮತ್ತೆ ಕೆಲಸ ಬಿಟ್ಟು ನಾನು ಮನೆ ಒಳಗೆ ಇದ್ದೆ.
ಹ್ಮ್. ಹ.
ಆ ನಂತರ ಅವ್ರು ಬಂದು ನನಗೊಂದು ನಮ್ಮ ಯೋಜನೆಯಲ್ಲಿ ಒಂದು ಕೆಲಸ ಕೊಟ್ಟು ಅಂದ್ರೆ ಕೊಡಿಸಿದ್ರು.
ಹ್ಮ್.
ಕೊಟ್ಮೇಲೆ ನಾನು ಅಲ್ಲಿ ಏರಿಯಾದಲ್ಲೆಲ್ಲ ವರ್ಕ್ ಮಾಡ್ತಿದ್ದೆ. ಆ ನಂತರ ಗೊತ್ತಾಯ್ತು, ಇವಳು ಯಕ್ಷಗಾನದಲ್ಲಿ ಇದ್ದಾಳೆ, ವೇಷ ಮಾಡ್ತಾಳೆ ಅಂತ ಎಲ್ಲರಿಗೆ ಸಹ ಗೊತ್ತಾಗ್ಲಿಕ್ಕೆ ಶುರು ಆಯ್ತು.
ಹ್ಮ್.
ಆ ನಂತರ ಒಂದು ಟೈಮಲ್ಲಿ ಯಕ್ಷಗಾನ ಮಾಡುದಿಲ್ಲ ಅಂತಲೇ ಅನಿಸಿತ್ತು ನನಗೆ, ನನ್ನ ಮಗನ ಡೆಲಿವರಿ ಇದರ ಟೈಮಲ್ಲಿ ಸ್ವಲ್ಪ ಹಾಗೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಆ, ಎಷ್ಟು ಮಕ್ಕಳು ನಿಮಗೆ?
ನನಗೆ ಇಬ್ರು ಮೇಡಮ್, ಒಬ್ಳು ಮಗಳು, ಒಬ್ಬ ಮಗ.
ಹಾ. ಹಾ. ಹಾ, ಹಾ, ಹಾ.
ಹಾಗೆ.
ಇದು ಈಗ ಮನೆಯಲ್ಲಿ ಮಕ್ಕಳಿಗೆ ನೀವೇನಾದ್ರೂ ಹೇಳಿಕೊಡ್ತಾ ಇದ್ದೀರಾ?
ಆ ಅವಳದ್ದು ಮಗಳದ್ದು ರಂಗಪ್ರವೇಶ ಆಯ್ತು, ಈಗ ಎರಡನೇ ಕ್ಲಾಸಲ್ಲಿ ರಂಗಪ್ರವೇಶ ಆಯ್ತು ಅವಳದ್ದು.
ಹಾ.
ರಂಗಪ್ರವೇಶ ಆದ್ಮೇಲೆ ಅವಳದ್ದು ಒಂದು ಎರಡು ಮೂರು ವೇಷ ಮಾಡಿದ್ಲು. ಆನಂತರ ಮಗ ಈಗ ಅಂಗನವಾಡಿ, ಅವನನ್ನು ಸಹ ಈಗ ನೆಕ್ಸ್ಟ್ ಕಳಿಸ್ಬೇಕು ಅಂತ ಇದ್ದೇನೆ ನಾನು.
ಮಗ? ಹಾ. <laughs> ಆಸಕ್ತಿ ಇದೆ ಅವನಿಗೆ.
ಆಸಕ್ತಿ ಅವನಿಗೆ, ಅವನಿಗೆ ತುಂಬಾ ಆಸಕ್ತಿ ಇದೆ. ಯಾಕಂದ್ರೆ ಅವನು ನಮ್ಮದೀಗ ಸಹ ತರಬೇತಿ ಅಂತ ಹೇಳಿದಲ್ಲ ನಾನು, ಅವನು ಪ್ರೆಗ್ನೆಂಟ್ ಅಂತೇಳಿ ನನಗೆ ಗೊತ್ತಾಯ್ತು.
ಹ.
ನಾನು ಒಪ್ಪಿಕೊಂಡಾಗಿತ್ತು ಕ್ಲಾಸಿಗೆ.
<laughs> ಹ.
ಕ್ಲಾಸ್ ಜೂನಲ್ಲಿ ಸ್ಟಾರ್ಟ್ ನಮ್ಮದು ಯಾವಾಗಲೂ. ನನಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು, ಅವನು ಪ್ರೆಗ್ನೆಂಟ್ ಎಂತ ಮಾಡುದು, ಒಪ್ಪಿಕೊಂಡಾಗಿದೆ, ಕ್ಲಾಸಿಗೆ ಬರ್ತೇನೆ ಅಂತ ಹೇಳಿ ಆಗಿದೆ.
ಹ್ಮ್.
ನಮ್ಮಲ್ಲಿ ಯಕ್ಷನಂದನದಲ್ಲಿ ಕ್ಲಾಸ್ ಹೇಗೆ ಅಂದ್ರೆ ಆರು ತಿಂಗಳ ಒಂದು ಕ್ಲಾಸ್ ಮಾಡುದು ಅಲ್ಲಿ, ಒಂದು ಇಪ್ಪತ್ತೈದು ಕ್ಲಾಸಲ್ಲಿ ಒಂದು ನಮ್ಮ ಇದಕ್ಕೋಸ್ಕರ ಒಂದು ರಂಗ ಪ್ರವೇಶಕ್ಕೆ ಎಷ್ಟು ಬೇಕು ಮಕ್ಕಳಿಗೆ, ಒಂದು ಒಂದು ಯಕ್ಷಗಾನಕ್ಕಾಗುವಷ್ಟು, ಅಂದರೆ ಎಲ್ಲ ಕಲಿಯುವಷ್ಟು ಅಷ್ಟು ಸಮಯದಲ್ಲಿ ಸಾಕಾಗುವುದಿಲ್ಲ.
ಹ್ಮ್. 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 ಹ್ಮ್.
ಅದೊಂದು ಮಕ್ಕಳನ್ನೊಂದು ತಯಾರು ಮಾಡ್ತೇವೆ ನಾವು ಅಷ್ಟು ಒಂದು ವೇಷಕ್ಕಾಗುವಷ್ಟು.
ಹ್ಮ್.
ಆ ಟೈಮಲ್ಲಿ ಒಪ್ಪಿಕೊಂಡಾಯ್ತು. ನಾನು ಎಂತ ಮಾಡುದು ಹೇಳಿಬಿಟ್ಟೆ ನಾನು ಗುರುಗಳ ಹತ್ರ, ಸರ್ ಹೀಗೆ ಇದು ಪ್ರೆಗ್ನೆಂಟ್ ಅಂತ ಗುರುಗಳ ಹತ್ರ ಹೇಳಿದ್ದೇನೆ. ಅದಕ್ಕೆ ಹೇಳಿದ್ರು ಹಾರುದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ನೀನು ಕ್ಲಾಸಲ್ಲಿ ಅಂತ ಹೇಳಿದ್ರು.
ಹ್ಮ್.
ಆಯ್ತು ಅಂತ ಹೇಳಿದೆ, ಹಾರ್ಲಿಕ್ಕೆಲ್ಲ ಇದೆಲ್ಲ ಹೋಗುದಿಲ್ಲ ಅಂತ. ಆ ನಂತರ ಆ ಟೈಮಲ್ಲಿ ಏನಾಯ್ತಂದ್ರೆ ನವರಾತ್ರಿ ಅಲ್ಲಿ ಆರು ತಿಂಗಳ ಮೊದಲೇ ಮಕ್ಕಳಿಗೆ ಸ್ವಲ್ಪ ಬೇಗ ಅವಕಾಶ ಸಿಕ್ಕಿತ್ತು, ವೇಷಕ್ಕೆ ರೆಡಿ ಆಗ್ಬೇಕು. ಅವತ್ತು ಅರವತ್ತು ಮಕ್ಕಳಿದ್ರು ಆ ರಂಗಪ್ರವೇಶ ಮಾಡ್ಲಿಕ್ಕೆ, ಅರವತ್ತು ಮಕ್ಕಳಿದ್ರು. ನಾಲ್ಕೈದು ತಿಂಗಳಲ್ಲೇ ಕಾರ್ಯಕ್ರಮ ಸಿಕ್ಕಿತ್ತಲ್ಲ.
ಹ್ಮ್.
ಆಗ ಪೇರೆಂಟ್ಸ್ ಬಂದು ಕೇಳಿದ್ರು ನನ್ನಲ್ಲಿ, ಮೇಡಮ್ ನಿಮ್ಮನ್ನು ನೋಡಿದಾಗ ನೀವು ಪ್ರೆಗ್ನೆಂಟ್ ಆಗಿ ಕಾಣ್ತಾ ಇದ್ದೀರಿ, ಹೌದಾ?
<laughs>
ಹೌದು ಅಂತ ಹೇಳಿದೆ. ಅಲ್ಲ ನೀವು ಅಷ್ಟೆಲ್ಲ ಹಾರಾಡ್ತಾ ಇದ್ರಲ್ಲ, ಹಾರ್ತೀರಾ ಕುಣಿತೀರಾ ಎಲ್ಲ ಮಾಡ್ತಿದ್ರಿ, ಎಂತ ಆಗುದಿಲ್ಲ ನಿಮಗೆ ಅಂತ. ನಾನು ಅಷ್ಟು ಮುಚ್ಚಿಟ್ಟಿದ್ದೆ ಅದನ್ನು, ಅಂದ್ರೆ ಆಗ್ಬಾರ್ದು ಅಂತ.
ಹ್ಮ್.
ಆದ್ರೆ ನಾನು ಒಂಬತ್ತು ಮಗನ ಒಂಬತ್ತು ತಿಂಗಳು ತನಕ ನಾನು ಕ್ಲಾಸಲ್ಲಿ ಹೋಗಿ ಕೂತುಕೊಂಡಿದ್ದೆ, ಎಲ್ಲಿ ಹೋಗ್ತಿರ್ಲಿಲ್ಲ.
<laughs>
ನನ್ನಲ್ಲೆಲ್ಲ ಹೇಳ್ತಿದ್ರು ನೀವು ಕ್ಲಾಸ್ ಕೊಡ್ಲಿಕ್ಕೆ ಬರದಿದ್ರು ಪರವಾಗಿಲ್ಲ, ಬಂದು ಕೂತುಕೊಂಡ್ರೆ ಸಾಕು ಅಲ್ಲಿ ಅಂತ. ಹಾಗೆ ಅದನ್ನೊಂದು ನಾನು ತಪ್ಪದೆ ಹೋಗ್ತಿದ್ದೆ.
ಹ. ಹ.
ಮತ್ತೆ ಕೆಲವು ಪ್ರೋಗ್ರಾಮ್ ಇರುವಾಗ ನಾನು ಹಾಸ್ಪಿಟಲ್ ಇಲ್ಲಿ ಕೂಡ ಇದ್ದದ್ದು ಕೂಡ ಉಂಟು ಕೆಲವು ಟೈಮಲ್ಲೆಲ್ಲ.
ಆ.
ಸ್ವಲ್ಪ ಮಗನ ಡೆಲಿವರಿ ಟೈಮಲ್ಲಿ ತುಂಬ ಕ್ರಿಟಿಕಲ್ ಆಯಿತು ನನ್ನ ಪರಿಸ್ಥಿತಿ.
ಹ್ಮ್.
ಆನಂತರ ಯಕ್ಷಗಾನನೇ ಕಂಟಿನ್ಯೂ ಮಾಡ್ಲಿಕ್ಕೆ ಆಗದಂಥ ಪರಿಸ್ಥಿತಿ ಕೂಡ ಆಯಿತು.
ಹ್ಮ್.
ಆದರೂ ಮಾಡ್ತಾ ಇದ್ದೇನೆ, ಇನ್ನು ಎಲ್ಲಿ ತನಕ ಮಾಡ್ತೇನೆ ಅಂತ ಗೊತ್ತಿಲ್ಲ.
<chuckles> ಈಗ ಮೇಡಮ್, ನಿಮಗೆ ತುಂಬಾ ಇಷ್ಟವಾದ ಪಾತ್ರ ಮಹಿಷಂದು.
ಹಾಂ
ಹ್ಮ್. ಅದರ ಒಂದು ಸಂಭಾಷಣೆಯನ್ನು ನಮ್ಗೆ ನಮ್ ಜೊತೆ ಹಂಚಿಕೊಳ್ಳಿ.
ಹಾಂ
ಅಮ್ಮ ಅಮ್ಮ, ರಾಜಾಂಗಣದಲ್ಲಿ ರಾಜಕುವರರ ಜೊತೆಯಲ್ಲಿ ಆಡುತ್ತಿದ್ದಂತಹ ಸಂದರ್ಭ. ಅಮ್ಮ, ನಿನ್ನ ಕರೆಯ ಮೊರೆ ಕೇಳಿಸಿತಮ್ಮ. ಅಮ್ಮ, ಓಡೋಡಿಕೊಂಡು ಬಂದಿದ್ದೇನೆ. ಅಮ್ಮ, ಏನನ್ನು ಕಾಣುತ್ತಾ ಇದ್ದೇನೆ ನಾನು? ಕಣ್ಣೀರ ಕೋಡಿಯನ್ನು ಹರಿಸುತ್ತಾ ಇದ್ದೀಯಲ್ಲ ಅಮ್ಮ, ಈ ನಿನ್ನ ಪರಿಸ್ಥಿತಿಗೆ ಕಾರಣ ಯಾರು? ಅಮ್ಮ, ಈ ನಿನ್ನ ಮಗ ಬಂದಿದ್ದಾನೆ ನೋಡಮ್ಮ. ಅಮ್ಮ.
<laughs> ನಿಜವಾಗಿಯೂ ಕೂಡ ರಂಗಸ್ಥಳದ ಎದುರಲ್ಲಿ ನಿಂತು, ಆ ಎದುರಲ್ಲಿ ಕೂತು ನೋಡಿದಂತಹ ಅನುಭವ ಆಯಿತು. ತುಂಬಾ ಖುಷಿಯಾಯಿತು. ಇದೀಗ ಇಂತಹ ಪಾತ್ರಗಳನ್ನ ಮಾಡುವಾಗ ಯಾವ ರೀತಿಯ ಒಂದು ಖುಷಿ ಆಗ್ತದೆ ನಿಮಗೆ?
ಹಾಂ ನನಗೆ ಅಂದರೆ ನನಗೆ ಜಾಸ್ತಿ ಮೇಡಮ್ ಮೊದಲಿಂದಲೇ ರಕ್ಕಸ ಪಾರ್ಟ್ ಮಾಡಬೇಕು ಅಂದ್ರೆ ತುಂಬ ಇಷ್ಟ ನನಗೆ.
ಹ.
ರಕ್ಕಸ ಅಂತೇಳಿ ಅಂದರೆ ನಮ್ಮ ಯಕ್ಷನಂದನದಲ್ಲೆಲ್ಲ ನನಗೆ ಹೇಳುದು, ನೀನು ಸ್ತ್ರೀ ಅಲ್ವಾ ಮಾರೈತಿ, ನೀನು ಯಾಕೆ ರಕ್ಕಸನೆ ಮಾಡೋದು ಅಂತ.
<laughs>
ಹಾಗಲ್ಲ ಸರ್, ನನಗೊಂದು ರಕ್ಕಸ ಪಾರ್ಟ್ ಅಂತ ಹೇಳಿದ್ರೆ ಮೊದಲು ಕೇಳಿಕೊಳ್ಳುದು, ಸರ್ ಎಂತ ಸರ್ ವೇಷ ನನಗೆ ಅಂತ.
<laughs>
ಎಲ್ಲಿಯಾದರೂ ಸ್ತ್ರೀ ವೇಷ ಅಂತ ಹೇಳಿದ್ರೆ, ಸರ್ ಇವತ್ತು ನಂಗೆ ಜ್ವರ ಬರ್ತದೆ ಸರ್ ಅಂತ ಹೇಳುದು.
ಹ್ಮ್. ಓ, ಅದು ಇಷ್ಟ ಇಲ್ಲ ನಿಮಗೆ?
ಅದಿದ್ರೆ ಇಷ್ಟ ಉಂಟು ನನಗೆ. ಆ ಸೀರೆ ಉಟ್ಟು ಒಂದು ಸ್ವಲ್ಪ ಕುಣಿಯುದಂದ್ರೆ ಸ್ವಲ್ಪ ಸ್ಟೇಜಲ್ಲಿ ಸ್ವಲ್ಪ ಇದಾಗುದು.
ಹ.
ಆದರೆ ದೇವಿ ಎಲ್ಲ ಮಾಡ್ತೇನೆ, ದೇವಿ ಪಾಠ ಎಲ್ಲ ಮಾಡ್ತೇನೆ. ಈ ಚಂದದ ಸ್ತ್ರೀ ಆಗುವಾಗ ನನಗೆ ಯಾಕೋ ಒಂಥರ ಅನಿಸುದು.
ಹ.
ನಾನು ಮೊದಲಿಂದ ರಕ್ಕಸ ಮಾಡಿ ಹುಡುಗ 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 ಅಂತಾರ ನಿಂದು ಮಾಡಿ ಆ ನಾನು ತಪ್ಪಿಸಿಕೊಳ್ಳುದು ಯಾವ ವೇಷ ಹೇಳಿದ ಕೂಡಲೇ.
<laughs> ಹ್ಮ್.
ರಕ್ಕಸ ಅಂತ ಹೇಳಿದ್ರೆ ಒಂದು ಸಣ್ಣ ಪಾಠ ಕೊಟ್ಟು ಸಾಕು, ಒಂದು ಒಂದು ನಿಮಿಷ ಒಂದು ಸಭೆಗೆ ಇದು ಬಂದು ಹೋಗುವಂತ ಸಿಕ್ಕಿದ್ರು ಸಾಕು.
ಹ.
ರಕ್ಕಸ ಅಂತ ಹೇಳಿದ್ರೆ ಅಷ್ಟು ಇಷ್ಟ ನನಗೆ.
<laughs>
ಇತ್ತೀಚೆಗೆ ತಾಳಮದ್ದಳೆಯಲ್ಲಿ ಸಹ ಹೋಗ್ತಾ ಇದ್ದೇನೆ ನಾನು.
ಹ.
ನಮ್ಮದು ಕಾಳಿಕಾಂಬ ತಾಳಮದ್ದಳೆ ಇದು ಯಕ್ಷಗಾನ ತಂಡ ಉಂಟು, ಅದರೊಂದು ಒಂದು ವರ್ಷದಿಂದ ಹೋಗ್ತಾ ಇದ್ದೆ.
ಹ್ಮ್. ಹ್ಮ್.
ಮತ್ತೆ ಪುತ್ತೂರಲ್ಲಿ ಪದ್ಮ ಕೆ ಆರ್ ಆಚಾರ್ಯ ಅಂತೇಳಿ ಅವ್ರದ್ದೊಂದು ಧೀಶಕ್ತಿ ಅಂತೇಳಿ ಟೀಮ್ ಇತ್ತು, ಅದರಲ್ಲಿ ಕೂಡ ನನಗೆ ತಾಳಮದ್ದಳೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ನಮ್ಮದೇ ಒಂದು ಈಗ ಪುತ್ತೂರಲ್ಲಿ ಒಂದು ಇತ್ತೀಚೆಗೆ ಒಂದು ವರ್ಷದಿಂದ ಒಂದು ಸಾಯಿಕಲಾ ಯಕ್ಷ ಬಳಗ ಅಂತೇಳಿ, ಅಂದ್ರೆ ಪ್ರೇಮ ಕಿಶೋರ್ ಅಂತೇಳಿ ಒಬ್ಬರು ಇದ್ದಾರೆ ಮೇಡಮ್, ಅವ್ರದ್ದೊಂದು ಸಾರಥ್ಯದೊಂದು ಯಕ್ಷಗಾನ ತಂಡ ಉಂಟು, ಅದರಲ್ಲಿ ಕಳೆದ ಒಂದು ವರ್ಷದಿಂದ ಅಲ್ಲಿ ವೇಷಕ್ಕೆ ಹೋಗ್ತಾ ಇದ್ದೇನೆ ನಾನೀಗ.
ಹ್ಮ್. ಹ್ಮ್. ಒಟ್ಟು ನಿಮ್ಮ ಒಂದು ಹವ್ಯಾಸವಾಗಿ ಯಕ್ಷಗಾನ ಒಂದು ನಿಮ್ಮ ಪಾತ್ರ ಅಲ್ಲ?
ಆ ಹವ್ಯಾಸವಾಗ ಪಾತ್ರ, ಹೌದು. ನನಗೆ ಅದೊಂಥರ ಇಷ್ಟ ಮೇಡಮ್. ಯಾರದು ಒಂದು ವೇಷ ವೇಷ ಅಂದ್ರೆ ನಾನು ಹೊರಟಾಯ್ತು, ಅಷ್ಟು ಇಷ್ಟ ನನಗೆ ವೇಷ ಅಂತ ಹೇಳಿದ್ರೆ.
ಹ.
ತುಂಬಾ ಇದು ಬರ್ತದೆ ಹೇಳ್ತಾರೆ, ಎಂತವಳೆ ವೇಷ ಹಾಗೆ ಹೀಗೆ ಅಂತ ಹೇಳೋದು ಈಗ ಸಾಮಾನ್ಯ ಅಂತ. ಮೊದ್ಲೆಲ್ಲ ಏನಾಗ್ತಿತ್ತು ಗೊತ್ತಾ ಮೇಡಮ್, ನನಗೆ ಆ ಒಂದು ಕಮೆಂಟ್ ಬಂದ ಕೂಡಲೇ ಟೆನ್ಷನ್ ಆಗುದು, ಅಯ್ಯೋ ಬೇಡ ನನಗೆ ಯಕ್ಷಗಾನನೇ ಬೇಡ, ಯಾಕೆ ಸುಮ್ಮನೆ ಇಷ್ಟೆಲ್ಲ ಕಮೆಂಟ್ ಬರ್ತದಲ್ಲ ಸುಮ್ಮನೆ ಇರುವ ಅಂತ.
ಹ್ಮ್.
ಆದ್ರೆ ಆ ಚೆಂಡೆ ಹಿಮ್ಮೇಳದು ಶಬ್ದ ಕೇಳಿದಾಗ ಅದು ಏನೋ ಒಂದು, ನಾವು ಎಲ್ಲಿಯಾದ್ರೂ ಆ ಒಂದು ಯಕ್ಷಗಾನ ಸ್ಥಳದಲ್ಲಿ ನಿಲ್ತೇವಲ್ಲ, ನಿಂತಾಗ್ಲೇ ನಮ್ಮ ಕೈಕಾಲು ಅಲುಗಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಶಬ್ದ ಕೇಳುವಾಗ
ಅದು ಆ ತರ ಇದೆ, ಅದಕ್ಕೊಂದು ಮಹಿಮೆ ಅಂತ ಹೇಳಿ ಹೇಳ್ಬೋದು ಯಕ್ಷಗಾನಕ್ಕೆ.
ಅಲ್ಲ,
ಆ ಯಾರು ಕೂಡ ಆಗ್ಲಿ, ಈ ಮೊದ್ಲೆಲ್ಲ ಮೇಡಮ್ ನಮಗೆಲ್ಲ ಸಪೋರ್ಟ್ ಇರ್ಲಿಲ್ಲ ನಿಜವಾಗಿ ನೋಡಿದ್ರೆ ಹೊರಗಡೆಯಿಂದ ಅಷ್ಟೆಲ್ಲ. ಆದ್ರೆ ಈಗ ಎಂತಾಗಿದೆ ಅಂದ್ರೆ ಯಕ್ಷಗಾನಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಪೇರೆಂಟ್ಸ್ ಆಗ್ಲಿ ಫ್ಯಾಮಿಲಿ ತುಂಬಾ, ಅಂದ್ರೆ ತುಂಬಾ ಮಕ್ಕಳು ಯಕ್ಷಗಾನ ಕಲಿತಾರೆ, ಕೆಲವು ಆ ರಂಗಪ್ರವೇಶ ಮಾಡ್ತಾರೆ.
ತುಂಬಾ ಮಕ್ಕಳೀಗ ವೇಷಧಾರಿಗಳಾಗಿ ರಂಗಪ್ರವೇಶ ಮಾಡ್ತಾರೆ.
ನಾವು ನಾನು ಕೂಡ ಹೇಳಿದ್ದುಂಟು ತುಂಬಾ ಮಕ್ಕಳ ಹತ್ರ, ನಿಮಗೆಲ್ಲ ಈಗ ತುಂಬಾ ಸಪೋರ್ಟ್ ಮಾಡ್ತಾರೆ. ಒಂದು ಕ್ಲಾಸ್ ಆಗುವಾಗಷ್ಟೇ ಮಕ್ಕಳಿಗಿಂತ ಜಾಸ್ತಿ ಪೇರೆಂಟ್ಸ್ ಸುತ್ತ ನಿಂತುಕೊಂಡು ನೋಡ್ತಾರೆ, ಓ ನನ್ನ ಎನ್ನ ಮಗೆ ವೇಷ ಮಲ್ಪಿ, ಎನ್ನ ಮಗೆ ಆ ವೇಷ, ಎನ್ನ ಮಗನ ಈ ವೇಷ, ಅವರ ಆ ಖುಷಿ ಉಂಟಲ್ಲ ಅದನ್ನು ಯಾರಿಂದಲೂ ತರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ.
ಈಗ ನನ್ನ ಮಗಳು ರಂಗಪ್ರವೇಶ ಮಾಡ್ಬೇಕಾದ್ರೆ ನಾನು ಕೆಳಗೆ ಕೂತುಕೊಂಡು ನಾನು ಎಷ್ಟು ಎಂಜಾಯ್ ಮಾಡಿದ್ದೇನೆ ಅಂದ್ರೆ, ನಾನು ತೆಗೆದ ವಿಡಿಯೋದಲ್ಲಿ ನನ್ನದೇ ಬೊಬ್ಬೆ ಕೇಳ್ತುಂಟು ಜೋರು, ಅಂದ್ರೆ ಅಷ್ಟು ಖುಷಿ.
ಹ್ಮ್. <laughs> ಹ.
ಅಂದ್ರೆ ಒಮ್ಮೆ ಹೇಳ್ತಿದ್ರು, ಆ ನಿನ್ನೆ ಕುಂತಲ್ಲ ಮಾರೈತಿ, ನನ್ನ ನಿನ್ನ ಜೋಕ್ಲೆನೆಕ್ಲ ಶುರು ಮಂತಾನ ಆಟ ಐಕ್ಲ ಕಂಟಿನ್ಯೂ ಮಲ್ತಾನ ಅಂತ ಹೇಳ್ತಾರೆ.
ಹ. ಹ.
ಆದ್ರೆ ನಾನು ನಿಜವಾಗಿ ಸವಳನ್ನ ಇದು ಒತ್ತಾಯ ಮಾಡ್ಲಿಲ್ಲ ಮೇಡಮ್. ನಿನಗೆ ಇಷ್ಟ ಉಂಟ ಮಗ, ಅವಳ ಶಾಲೆಯಲ್ಲಿ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಈಗ ಮೂರನೇ ಕ್ಲಾಸಿಗೆ ಹೋಗ್ತಾ ಇದ್ದಾಳೆ, ಅಲ್ಲಿ ಚಂದ್ರಶೇಖರ್ ಸರ್ ಅಂತ ಇದ್ದಾರೆ.
ಹ್ಮ್. ಹ್ಮ್.
ನಿನಗೆ ಮನಸ್ಸಿದ್ರೆ ನೀನು ಸೇರು, ನಾನು ನಿನಗೆ ಒತ್ತಾಯ ಮಾಡುದು.
ಹ್ಮ್.
ಮತ್ತೆ ನಾನು ಸಾಗೇನೆ ಮನೆಯಲ್ಲಿ ಬಂದವಳಿಗೆ ಅದು ಮಾಡು ಮಗ ಇದು ಮಾಡು, ಅವಳ ಗುರುಗಳು ಹೇಳಿಕೊಟ್ಟಿದ್ದಾರೆ ಅವಳಿಗೆ, ನಾನು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವಳ ಗುರುಗಳು ಹೇಳಿದ್ದನ್ನು ಅವಳು ಅಭ್ಯಾಸ ಮಾಡಬೇಕು.
ಹೌದು, ಹೌದು.
ಇದು ನನ್ನ ವೆರೈಟಿ, ನಾನು ಈ ತರನು ಮಾಡು ಅಂತೇಳಿ ಹೇಳಿದ್ರೆ ತಪ್ಪಾಗ್ತದೆ ಅದು.
ಹೌದು.
ಈಗ ನಮ್ಮ ಗುರುಗಳು ನಮ್ಮನ್ನು ಹೀಗೆ ಹೇಳಿಕೊಟ್ಟಿದ್ದಾರೆ. ಈಗ ನಾವು ಇನ್ನೊಂದು ಅಂದ್ರೆ ಈಗ ಸ್ವಲ್ಪ ತುಂಬಾ ಆಗುದಿಲ್ಲ ಈಗ, ಅಂದ್ರೆ ತುಂಬಾ ಇಂಪ್ರೂವ್ ಆಗಿದೆ, ಒಬ್ರಿಗಿಂತ ಒಬ್ರು ಒಬ್ರಿಗೆ ನಾವು ಕಾಂಪಿಟೇಷನ್ ತುಂಬಾ ಇದೆ ಮೇಡಮ್.
ನಾವು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ, ಕಾಂಪಿಟೇಷನ್ ಇದೆ.
ಈಗ ನಮ್ಮ ವೇಷ ನೋಡ ಇನ್ನೊಬ್ಬರ ವೇಷ ನೋಡು, ಅಯ್ಯೋ ಎಷ್ಟು ಚಂದ ಕುಣಿತಾರೆ. ಈಗ ನಾವು ನೋಡ್ತೇವೆ, ಈಗ ಈಗ ನಾನು ಒಂದು ವೇಷ ಮಾಡ್ಬೇಕಾದ್ರೆ ನಾನು ನೋಡ್ಬೇಕು, ಬೇರೆಯವರು ಹಿರಿಯ ಕಲಾವಿದರ ಯಕ್ಷಗಾನ ಆಗ್ಲಿ ಅರ್ಥವನ್ನು ಕೇಳಿಕೊಳ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಒಂದು ಸ್ವಲ್ಪ ಅದು ಅವರದ್ದು ಹತ್ತು ಪರ್ಸೆಂಟ್ ಇದೆ, ನಮ್ಮದು ಒಂದು ಪರ್ಸೆಂಟ್ ಆದ್ರೆ ಅದನ್ನು ಅನುಸರಿಸಿಕೊಂಡು ಹೋಗ್ಬೋದು ಅಂತೇಳಿ.
ಅಲ್ಲ. <laughs> ಹೌದು, ಹೌದು, ಖಂಡಿತ.
ಅಂದ್ರೆ ಈಗ ಅವಕಾಶ ತುಂಬಾ ಉಂಟು ಮೇಡಮ್. ಈಗ ಯೂಟ್ಯೂಬ್ ಆಗ್ಲಿ ಏನೇನೋ ವಿಡಿಯೋ ಇದೆಲ್ಲ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತದಲ್ಲ,
ಸೋಷಿಯಲ್ ಮೀಡಿಯಾಗಳಿವೆ. ಹೌದು.
ಹ್ಮ್.
ಹಾಗೆ ಅದನ್ನು ನೋಡಿಕೊಂಡು ನಮಗೆ ಅಭ್ಯಾಸ ಮಾಡುವಷ್ಟು ಇದಿರ್ತದೆ.
ಹೌ
ಇತ್ತೀಚೆಗೆ ಒಂದು ಬಡಗಿಗೆ ಕೂಡ ಹೋಗ್ತಾ ಇದ್ದೇನೆ ವೇಷಕ್ಕೆ, ಒಂದು ಐದಾರು ವೇಷ ಮಾಡಿದ್ದೆ ಬಡಗ.
ಹೌದಾ? ಓ, ಹೇಗೆ ಅದು ಅವಕಾಶ ಸಿಕ್ಕಿತ್ತು ನಿಮ್ಗೆ?
ಅವಕಾಶ ಅಂದ್ರೆ ಈಗ ನನ್ನದು ಕೆಲವು ಆರ್ಟಿಕಲ್ ಎಲ್ಲ ಬರೆದು ಸೋಷಿಯಲ್ ಮೀಡಿಯಾದಿಂದಲೇ ಅಂತ ಹೇಳ್ಬೋದು ನಾನು.
ಹ್ಮ್.
ಕೆಲವು ಆರ್ಟಿಕಲ್ ಆರ್ ಜೆ ಕಮನ್ ಅಂತೇಳಿ ಒಬ್ರು ಮೇಡಮ್ ಇದ್ರು, ಅವರು ಜ್ಯೋತಿ ಅಂತೇಳಿ, ಅವರೊಂದು ತುಳುನಾಡ ವಾರ್ತೆಯಲ್ಲಿ ನನ್ನ ಬಗ್ಗೆ ಒಂದು ಆರ್ಟಿಕಲ್ ಬರೆದ್ರು.
ಹ್ಮ್.
ಮತ್ತೆ ಶ್ರವಣ್ ಕಾರಂತ್ ಅಂತೇಳಿ ಸರ್ ಒಬ್ರು ಇದ್ದಾರೆ, ಅವರು ಪೇಪರ್ಗಳಲ್ಲೆಲ್ಲ ಬರೆದ್ರು, ಅವರ ಫೇಸ್ಬುಕ್ ಪೇಜ್ಗಳಲ್ಲೆಲ್ಲ ಬರೆದ್ರು. ಬರ್ದ ಕೂಡಲೇ ಅದು ಸ್ವಲ್ಪ ಇದು ಮಾಡಿ ನನ್ನನ್ನು ಕರೆದ್ರು, ಕೇಳಿದ್ರು ಈಗೀಗ. ಮೊದಲ ಅವಕಾಶ ಅವರೇ ಕವನ ಮೇಡಮೇ ನನಗೆ ಇಲ್ಲಿ ಬಡಗಲ್ಲಿ ಒಂದು ನಿತಿನ್ ಶೆಟ್ಟಿ ಅಂತೇಳಿ ಒಬ್ರ ಅವರೊಂದು ಇಪ್ಪತ್ತನೇ ವರ್ಷದ ಜರ್ನಿಗೆ ನನಗೊಂದು ಅವಕಾಶ ಕೊಟ್ಟರು ಒಂದು ವೇಷಕ್ಕೆ.
ಹ್ಮ್. ಹ್ಮ್. ಹ್ಮ್.
ಆನಂತರ ನಮ್ಮದು ಒಕ್ಕಲಿಗ ಇದರಲ್ಲಿ ವಾರ್ಷಿಕೋತ್ಸವದ ಲೆಕ್ಕದಲ್ಲಿ ಕೂಡ ಅಲ್ಲಿ ಹೊನ್ನಾವರ ಅಲ್ಲಿ ಸೈಡಲ್ಲಿ ನನಗೆ ವೇಷಗಳನ್ನು ಅವಕಾಶಗಳನ್ನು ಕೊಟ್ಟಿದ್ದಾರೆ.
ಹ್ಮ್. ಹಾ.
ಹಾಗೆ ಅಲ್ಲಿ ಕೂಡ ವೇಷ ಮಾಡುವಂತ ಭಾಗ್ಯ ನನ್ನ ಪಾಲಿಗೆ ಸಿಕ್ಕಿದೆ.
ಹ, ಹ. ಏನ್ ವ್ಯತ್ಯಾಸಗಳನ್ನ ಕಂಡ್ರಿ ತೆಂಕುತಿಟ್ಟಿಗೂ ಬಡಗುತಿಟ್ಟಿಗೂ?
ವ್ಯತ್ಯಾಸ ಅಂದ್ರೆ ಸ್ವಲ್ಪ ನಾಟ್ಯ ಎಲ್ಲ ಇರ್ತದೆ ಮೇಡಮ್ ಅಲ್ಲಿ. ಆದ್ರೆ ಮೊದಲು ಹೋದಾಗ್ಲೇ ನಮಗೆ ಅದು ತುಂಬಾ ಕಷ್ಟ, ಅದು ಕಲಿಬೇಕಂದ್ರೆ ಕಷ್ಟ.
ಹ.
ಆದ್ರೆ ಆ ಕಡೆ ನೋಡಿದ್ರೆ ಅವ್ರು ನಮ್ಮದು ಕಷ್ಟ ಅಂತ ಹೇಳ್ತಾರೆ, ನಮಗೆ ಅಲ್ಲಿ ಹೋದಾಗ ಅದುವೇ ಕಷ್ಟ ಅಂತ ಅನಿಸ್ತದೆ.
ಹೌದು.
ಆ ಡ್ರೆಸ್ ಎಲ್ಲ ನೋಡುವಾಗ ನಮ್ಮದು ಸಹ ಚಂದ ಉಂಟು ನೋಡ್ಲಿಕ್ಕೆ, ಒಂಥರ ಸ್ವಲ್ಪ ಡಿಫರೆಂಟ್ ಎಲ್ಲ ಇರ್ತದೆ ಡ್ರೆಸ್ ಅಲ್ಲಿ.
ಆ, ಹಾ.
ಮತ್ತೆ ನಾಟ್ಯದಲ್ಲಿ ಸಹ ಹಾಗೇನೆ ಸ್ವಲ್ಪ ಚಂದ ಮಾಡ್ತಾರೆ ಅವ್ರು ಮಾಡುವಾಗ ನಮಗೆ ಸಹ ಅನಿಸ್ತದೆ, ಓ ನಾವು ಸಹ ಮಾಡ್ಬೇಕು ಹಾಗೆ ಅಂತ.
ಹ, ಹ.
ಆದ್ರೆ ನನಗೆ ಆದ್ರೆ ನಾನು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ನಾನು ಅಲ್ಲಿ ಹೋಗುದು.
ಹ್ಮ್.
ಅಲ್ಲಿ ಹೋದಾಗಲೇ ಹೇಳ್ತೇನೆ ಭಾಗವತರ ಹತ್ರ ಮತ್ತು ಚೆಂಡೆ ಮದ್ದಳೆಯವರ ಹತ್ರ, ಸರ್ ನಾನು ಹೊಸೊಬ್ಳು, ಇದು ತೆಂಕಿಂದ ಬಂದದ್ದು, ನನ್ನನ್ನು ಸುಧಾರಿಸ್ಬೇಕು ಸರ್ ಅಂತ ಹೇಳ್ತೇನೆ.
<laughs>
ಅವ್ರು ಹೋಗುವಾಗ ಹೇಳ್ತಾರೆ, ಏ ಇಲ್ಲಪ್ಪ ಅಡ್ಡಿಲ್ಲ, ಬನ್ನಿ ಬನ್ನಿ ನೀವು ವೇಷ ಮಾಡಿ ಅಂತೇಳಿ ಅಷ್ಟು ನಮ್ಮನ್ನು ಹುಮ್ಮಸ್ಸು ಕೊಡ್ತಾರೆ ಅಲ್ಲಿ ಹೋದಾಗ ಅಂತ.
ಹ. ಹ, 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 ಹ.
ಹಾಗೆ
ಈಗ ವೃತ್ತಿಯಲ್ಲಿ ನೀವೊಬ್ರು ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ನ ಪುತ್ತೂರು ಪ್ರೇರಕಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಪ್ರೇರಕಿಯಾಗಿ ಆಗಿ ವರ್ಕ್ ಮಾಡ್ತಿದ್ದೇನೆ.
ಪ್ರವೃತ್ತಿಯಾಗಿ ಯಕ್ಷಗಾನವನ್ನ ಆಯ್ಕೆ ಮಾಡಿಕೊಂಡಿದ್ದೀರಿ.
ಹೌದು
ಈಗ ನಮ್ಮಲ್ಲಿ ಅದೆಷ್ಟೋ ಮಹಿಳೆಯರಿದ್ದಾರೆ, ಮನೆಯಲ್ಲೇ ಕೂತ್ಕೊಂಡು ಅಂದ್ರೆ ಯಾವುದೇ ಕೆಲಸಕ್ಕೆ ಹೋಗದೆ ಒಂದಷ್ಟು ತಮ್ಮ ಹಣೆ ಬರಹಗಳಿಗೆ ಬೈದುಕೊಳ್ಳುತ್ತಾ ಸುಮ್ಮನೆ ಕಾಲ ಹರಣ ಮಾಡುವವರು ಕೂಡ ಇದ್ದಾರೆ.
ಹೌದು,
ಅಂತವರಿಗೆ ಏನ್ ಹೇಳ್ತೀರಿ?
ನಾನು ಹೇಳುದು ಮೇಡಮ್, ಪ್ರತಿಭೆ ಅಂತ ಹೇಳಿದ್ರೆ ಇರ್ತದೆ, ಪ್ರತಿಯೊಬ್ಬರಲ್ಲೂ ಇರ್ತದೆ.
ಹೌದು.
ಆದ್ರೆ ಕೆಲವೊಂದು ಸಲ ಅವರಿಗೆ ಸರಿಯಾದ ವೇದಿಕೆ ಸಿಗುದಿಲ್ಲ, ಅವಕಾಶಗಳಿಲ್ಲದೆ ವಂಚಿತರಾಗಿರ್ತಾರೆ. ಮತ್ತೆ ಕೆಲಸಕ್ಕೆ ಒಳಗೆ ಕೂತ್ಕೊಳ್ಳೋದಂದ್ರೆ ಅನಿವಾರ್ಯ ಕಾರಣ ಕೆಲವೊಮ್ಮೆ. ಈಗ ನಾನ್ ಸಹ ಒಂದು ಟೈಮಲ್ಲಿ ಮನೆ ಒಳಗಡೆನೆ ಇದ್ದೆ, ಬೇಡ ಹೋಗುದು ಅಂದ್ರೆ ಮನೆಯಲ್ಲಿದ್ರೇನೆ ಚಂದ, ಹೊರಗಡೆ ಹೋದ್ರೆ ಏನೆಲ್ಲ ಹೇಳ್ತಾನೆ ಅಂತ. ಆದ್ರೆ ನಾನೀಗ ಹೊರಗಡೆ ಬಂದೆ, ಮೊದಲು ಒಂದು ಹೆಜ್ಜೆ ಇಟ್ಟೆ ಹೊರಗಿಟ್ಟಾಗ ಮೊದಲು ಕಷ್ಟ ಆಯ್ತು ನನಗೆ, ಹೊರಗಿದ್ದು ಇದನ್ನೆಲ್ಲ ಫೇಸ್ ಮಾಡ್ಬೇಕಲ್ಲ ಮೇಡಮ್, ತುಂಬಾ ಕಷ್ಟ ಆಯ್ತು. ಆನಂತರ ನಂತರ ಎಲ್ಲರೂ ನಮ್ಮವರು ಅಂತೇಳಿ ಚಂದ ಪ್ರೀತಿಯೆಲ್ಲ ತೋರಿಸ್ಲಿಕ್ಕೆ ಶುರು ಮಾಡಿದ್ರು. ಓ ಇವಳು ಹೀಗೆ ಕಲಾವಿದಳಾಗಿದ್ದಾಳೆ, ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ನಮ್ಮ ಸಂಸ್ಥೆಯಲ್ಲೂ ಅಷ್ಟೇ, ನಾನು ಮೊದಲೇ ಹೇಳಿದ್ದೆ ಹೀಗೆ ಯಕ್ಷಗಾನಕ್ಕೆಲ್ಲ ಹೋಗ್ತೇನೆ, ಅವರದಿಷ್ಟೇ, ನಿನ್ನ ಕೆಲಸ ನೀನು ಮಾಡು, ಮತ್ತೆ ನಿನ್ನ ಕೆಲಸ ನೀನು ಮಾಡಿ ಮುಗಿಸಿದ್ರೆ ನಿನಗೆ ಬೇರೆ ಎಂತಕ್ಕೂ ನಾವು ತೊಂದರೆ ಮಾಡುದಿಲ್ಲ, ಕೆಲಸವನ್ನು ಮುಗಿಸು, ನೀನು ಎಲ್ಲಿ ಬೇಕಾದ್ರೆ ನಿನ್ನ ಇದಕ್ಕೆ ಯಕ್ಷಗಾನಕ್ಕೆ ಹೋಗು, ತಾಳಮದ್ದಳೆಗೆ ಹೋದ್ಲು, ಹಾಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಿರುವಾಗ ನಾನು ಹೇಳುದಿಷ್ಟೇ, ಮಹಿಳೆಯರಲ್ಲಿ ಅವಕಾಶ ಉಂಟು, ಅವರಿಗೆ ಧೈರ್ಯ ಬೇಕು, ನಾನೊಂದು ಫೇಸ್ ಮಾಡ್ತೇನೆ ಎನ್ನುವ ಧೈರ್ಯ ಇದ್ರೆ ಯಾವತ್ತೂ ಅವರು ಸಾಧಿಸ್ತಾರೆ, ಏನನ್ನು ಬೇಕಾದ್ರೂ ಸಾಧಿಸ್ತಾರೆ.
ಹ್ಮ್.
ಈಗಂತೂ ಅವಕಾಶ ಇದೆ ಮಹಿಳೆಯರಿಗೆ, ಎಲ್ಲ ಕಡೆಯಲ್ಲೂ ಎಲ್ಲ ಅವಕಾಶಗಳು ಅಂದ್ರೆ ಹೇಳ್ತಾರೆ ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಹೇಳಿ ಇದೆ ಅಲ್ಲ ಅವರಿಗೆ ಅವಕಾಶಗಳಿದೆ.
ಹೌದು, ಹೌದು, ಅವಕಾಶಗಳಿವೆ.
ಆದ್ರೆ ಮೊದಲೆಲ್ಲ ಅವಕಾಶ ವಂಚಿತರಾಗಿ ಒಳಗೆ ಕೂತಿರ್ತಾರೆ, ಬೇಡ ಅಂದ್ರೆ ಭಯ, ನಾವು ಮುಂದೆ ಹೋದ್ರೆ ಏನಾದ್ರೂ ಹೇಳ್ತಾರೆ ಅನ್ನೋ ಭಯದಿಂದ ಹಿಂದೆ ಸರಿತಾರೆ ಎಲ್ಲರೂ ಸಹ, ಬೇಡ ಹೋಗುದು ಅಂತೇಳಿ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅದರಲ್ಲಿ ಸಹ ನಾನು ಸಹ ಮೊದಲು ಹಾಗೆ ಇದ್ದೆ, ಈಗ ಸ್ವಲ್ಪ ಧೈರ್ಯ ಮಾಡಿ ಮುಂದೆ ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನೋಡ್ಬೇಕೆಷ್ಟು ಎಂತ ಆಗ್ತದೆ ಅಂತೇಳಿ. ಹಾಗೆ ಊರಿನಲ್ಲೂ ಅಷ್ಟೇ, ಎಲ್ಲ ಸಂಘ ನಮ್ಮ ಸಂಸ್ಥೆಗಳೆಲ್ಲ ಇದೆ ಅಲ್ಲಿ ಊರಲ್ಲಿ ಕೂಡ, ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ನಂಗೆ ಎಲ್ಲ ಕಡೆಯಲ್ಲೂ ಸಹ.
ಹ್ಮ್. ಈಗ ನಿಮ್ಮ ಗುರುಗಳು ಲಕ್ಷ್ಮಣ ಆಚಾರ್ಯರು.
ಮೊದಲ ಗುರುಗಳ ಅಂಬಾಪ್ರಸಾದ್ ಪಾತಾಳ, ಸ್ತ್ರೀ ವೇಷಧಾರಿ, ಪ್ರಸಿದ್ಧ ಸ್ತ್ರೀ ವೇಷಧಾರಿ ಹಾಗೂ ಅರ್ಥಧಾರಿಗಳು.
ಆ ಹ ಹಾ ಹಾ
ಹಾಗೆ ನಂತರ ನಾನು ಲಕ್ಷ್ಮಣ ಸರ್, ಲಕ್ಷ್ಮಣಾಚಾರ್ಯ ಎಡಮಂಗಿಲ ಸರ್ ಅವ್ರ ಜೊತೆ ಅಲ್ಲಿ ಸಹ ತರಬೇತಿಗೆ ಕೂಡ ಸೇರಿಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಲ್ಲಿ ಯಕ್ಷನಂದನ ಕಲಾ ಸಂಘ ಗೋಕುಲ ನಗರ ಕೊಯಿಲ ಅಂತೇಳಿ, ಅಂದ್ರೆ ಆ ಗಣರಾಜ ಸರ್ ಅಂತೇಳಿ ಅದರದ್ದು ಅಧ್ಯಕ್ಷರು, ಪ್ರಾಂಶುಪಾಲರಾಗಿದ್ದಾರೆ ಶ್ರೀರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜಿದ್ದು.
ಕೊಯ್ಲ. ಹ್ಮ್ ಹ್ಮ್
ಅರ್ಥಧಾರಿಗಳು ಅವರು ಕೂಡ, ಪ್ರಸಿದ್ಧ ಅರ್ಥಧಾರಿಗಳು ಕೂಡ.
ಹ್ಮ್ ಹ್ಮ್
ಹಾಗೆ ನನಗೆ ಇತ್ತೀಚೆಗೆ ಅಂದ್ರೆ ವೇಷದ ಜೊತೆಗೆ ನನಗೆ ಸ್ವಲ್ಪ ಅರ್ಥ ಕಲಿಬೇಕು ಅಂತೇಳಿ ಆಸೆ ಬಂದ ಕಾರಣ ಹೆಚ್ಚಿನ ನನಗೆ ದೊಡ್ಡ ದೊಡ್ಡ ಕಲಾವಿದರ ಜೊತೆಗಳು ಪುಟ್ಟ ಪುಟ್ಟ ಪಾರ್ಟ್ ಮಾಡ್ಲಿಕ್ಕೆ ಅವಕಾಶಗಳು ಸಿಕ್ಕಿದೆ.
ಹ್ಮ್ ಹ್ಮ್
ಹಾಗೆ ಅವರು ತಿದ್ದುತ್ತಾರೆ, ತುಂಬಾ ಅರ್ಥಧಾರಿಗಳು ಅವರು.
ಹ್ಮ್
ದಿವಾಕರ ಸರ್ ಗೇರುಕಟ್ಟೆ ಅಂತ ಹೇಳಿದ್ದಾರೆ ಅವರು, ಗುಡ್ಡಪ್ಪ ಸರ್ ಮತ್ತೆ ಅಂಬಾಪ್ರಸಾದ್ ಪಾತಾಳ ಸರ್ಗಳಾಗ್ಲಿ, ತುಂಬಾ ಜನ ಹಿರಿಯ ಕಲಾವಿದರು ನಮ್ಮ ಅಲ್ಲಿ ಟೀಮಲ್ಲಿ ಇದ್ದಾರೆ, ಕಾಳಿಕಾಂಬ ಇದರಲ್ಲಿ ಟೀಮಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ಹೇಳ್ತಾರೆ, ನೋಡಿ ಹೀಗೆ ಮಾಡಮ್ಮ, ಹೀಗೆ ಹೀಗೆ ತಿದ್ದಿಕೋ. ಅದು ನಮಗೆ ಒಂದು ಕಲೀಲಿಕ್ಕೆ ತುಂಬಾ ಅವಕಾಶಗಳಾಗ್ತದೆ.
ಹ್ಮ್.
ವೇಷದಲ್ಲೂ ಅಷ್ಟೇ ತುಂಬಾ ಇದೆ ಕಲೀಲಿಕ್ಕೆ.
ಅಲ್ಲ,
ನಾವೆಲ್ಲ ಸಣ್ಣ ಇಷ್ಟೇ ಇಷ್ಟೇ ಅಂತೇಳಿ, ಈಗ ಒಂದು ವೇಷ ಆದ ಕೂಡಲೇ ನಂದಾಯ್ತು ಕಲ್ತು ನಾನಿಷ್ಟೇ ಅಂತೇಳಿ, ಇಲ್ಲ ತುಂಬ ಉಂಟು ಯಕ್ಷಗಾನ, ಮುಗಿಯುದಿಲ್ಲ ಮೇಡಮ್, ತುಂಬ ಇದೆ ಯಕ್ಷಗಾನದಲ್ಲಿ, ಇನ್ನೂ ಕಲಿಬೋದು ನಮಗೆ, ಇನ್ನೂ ಕಲಿತಾನೂ ಇರ್ಬೋದು ಆ ಥರ.
ತುಂಬಾ ಇದೆ ಅಲ್ಲ, ಕಲ್ತಷ್ಟು ಮುಗಿಯೋದಿಲ್ಲ. ಹ್ಮ್ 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 ಹ್ಮ್
ಅದಕ್ಕೆ ನನಗೆ ಸಾಧ್ಯವಾದಷ್ಟು, ನನಗೆ ಎಷ್ಟು ಸಮಯ ತನಕ ನನಗೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ, ನನಗೆ ವೇಷ ಮಾಡಲಿಕ್ಕೆ ಅವಕಾಶ ಸಿಗ್ತದೆ, ಅವಕಾಶ ಬೇಕು ನಮಗೆ, ನಮ್ಮ ಅವಕಾಶ ಬೇಕು.
ಹ್ಮ್. ಅಷ್ಟೇ.
ಯಾಕಂದ್ರೆ ಒಂದು ವೇಷ ಮಾಡಬೇಕು ಅಂತ ಹೇಳಿದ್ರೆ ಮೇಡಮ್, ನಾವು ಅವಕಾಶ ಇದ್ರೆ ಮಾತ್ರ ನಮಗೆ ಸಾಧ್ಯ ನಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ. ವೇದಿಕೆ ಬೇಕು. ಹಾಗೆ ವೇದಿಕೆ ಇದ್ರೆ ನಮ್ಮ ಪ್ರತಿಭೆಯನ್ನು ನಾವು ತೋರಿಸ್ಬೋದು.
ಹೌದು,
ತುಂಬಾ ಜನರಲ್ಲಿ ಇರ್ತದೆ ಪ್ರತಿಭೆ, ವೇದಿಕೆ ಇಲ್ಲದೆ ಸಿಗುದಿಲ್ಲ ಮೇಡಮ್,
ವೇದಿಕೆ ಸಿಗೋದಿಲ್ಲ, ಅದಕ್ಕೆ ಸರಿಯಾದ ಪ್ರೋತ್ಸಾಹವನ್ನು ಸಿಗೋದಿಲ್ಲ.
ಸಿಗುದಿಲ್ಲ. ಪ್ರೋತ್ಸಾಹ ಸಿಗುದಕ್ಕಿಂತ ಸಹ ಇರ್ತದೆ, ಕೆಲವೊಂದ್ಸಲ ಹೇಳ್ತಾರೆ, ಆದ್ರೆ ನಮ್ಮದೊಂದು ಆಸೆ ಇರ್ತದಲ್ಲ, ನಾವು ಬೇರೆಂತ ಕೇಳುದಿಲ್ಲ. ನಮಗೊಂದು ಆ ಯಕ್ಷಗಾನ ಒಂದು ಮುಂದುವರಿಸುವುದಕ್ಕೊಂದು ಅವಕಾಶ. ನಾನು ಕೇಳುದಷ್ಟೇ, ನಾನು ಮನೆಯಲ್ಲಿ ಕೇಳುದಷ್ಟೇ, ಬೇರೆಂತ ಕೇಳುದಿಲ್ಲ ನಾನು.
ಹ್ಮ್.
ನನಗೊಂದು ಯಕ್ಷಗಾನಕ್ಕೊಂದು ಅವಕಾಶ. ಅದಂದ್ರೆ ನನಗೆ ಆಗುದಿಲ್ಲ, ಬಿಡ್ತೇನೆ ಅಂತೇಳಿ ಬಿಟ್ರು ಮೇಡಮ್ ಆಗುದಿಲ್ಲ, ಅದು ಬೇಕು ಬೇಕು ಅಂತ ಬೇಜಾರಾಗ್ತದೆ, ಛೇ ನಾನು ಬಿಡ್ಬೇಕಾ ಅದನ್ನು ಬಿಡ್ಬೇಕಾ ಅಂತ ಒಮ್ಮೆ ಆಗ್ತದೆ.
<laughs>
ಅಲ್ಲ, ಮಕ್ಕಳು ಸಣ್ಣವರು, ಅವರಿಗೋಸ್ಕರ ಟೈಮ್ಗಳು. ಆದ್ರೆ ಅವಕಾಶ ಸಿಕ್ಕಿದ ಕೂಡಲೇ ಹೋಗುವ, ಒಂದು ವೇಷ ಮಾಡಿ ಬರುವ.
ಈಗ ಯಕ್ಷಗಾನದ ವೇಷಗಾರಿಕೆ ಇರುವಾಗ ಬರುವಾಗ ರಾತ್ರಿ ಆಗ್ತದೆ.
ಹ್ಮ್ ಹ್ಮ್ ಅಂತ ಸಂದರ್ಭದಲ್ಲಿ
ಅಂತಹ ಸಂದರ್ಭದಲ್ಲಿ ಮನೆಯನ್ನು ನೋಡಿಕೊಳ್ಳುವಂಥದ್ದು, ಈ ಇದನ್ನೆಲ್ಲ ಹೇಗೆ ಸಂಭಾಳಿಸಿಕೊಂಡು ಹೋಗ್ತೀರಿ?
ಸಂಬ ಅಂದ್ರೆ ಫ್ಯಾಮಿಲಿ ನೋಡ್ಕೊಳ್ತಾರೆ ಯಾರಾದ್ರೂ, ತಾಯಿ ಮನೆಯವರು ಹಾಗೆಲ್ಲ, ಮತ್ತೆ ಹಸ್ಬೆಂಡ್ ಕೂಡ ಇರ್ತಾರೆ, ನೋಡಿಕೊಳ್ತಾರೆ.
ಹ. ಹ್ಮ್.
ಹಾಗೆ ಮೇಂಟೈನ್ ಮಾಡಿಕೊಂಡು ಹೋಗ್ತೇವೆ, ಆ ಹೋಗಿ ಬರ್ತೇವೆ.
ತುಂಬಾ ದೂರ ದೂರ ಹೋಗ್ಲಿಕ್ಕೆ ಇರ್ತದ? ಹ್ಮ್.
ಕೆಲವೊಂದ್ಸಲ ಹೋಗ್ಲಿಕ್ಕಿದ್ರೆ ಮಕ್ಕಳನ್ನ ನಾನು ಜಾಸ್ತಿ ಕರ್ಕೊಂಡು ಹೋಗ್ತೇನೆ ಯಕ್ಷಗಾನಕ್ಕೆ.
ಹ್ಮ್. ಅಂದ್ರೆ ತುಂಬಾ ರಾತ್ರಿ ತನಕ ಅಂತ ಆದ್ರೆ ಕಷ್ಟ ಆಗೋದಿಲ್ವಾ?
ಅಂದ್ರೆ ಟೀಮ್ ಕರ್ಕೊಂಡು ಹೋಗ್ತಾರಲ್ಲ ಜೊತೆಯಲ್ಲಿ, ಗಾಡಿಯಲ್ಲಿ ಇದ್ರೆ ತುಂಬಾ ಯಕ್ಷಗಾನಕ್ಕೆಲ್ಲ ದೂರದ ಇದ್ರೆ ಗಾಡಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗಿ ಬಂದು ಕರ್ಕೊಂಡು ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಸಮಸ್ಯೆ ಮಾಡುದಿಲ್ಲ, ಆಗುದಿಲ್ಲ.
ಹ್ಮ್. ಈಗ ಯಕ್ಷಗಾನ ರಂಗದಲ್ಲಿ ಈಗ ಒಂದಷ್ಟು ಕಡೆಯಲ್ಲಿ ವೇಷಗಾರಿಕೆ ಮಾಡ್ಲಿಕ್ಕೆ ಹೋದಾಗ ನೀವು ಯಾವೆಲ್ಲ ಪ್ರೋತ್ಸಾಹ ಸಿಗ್ತದೆ ಮೇಡಮ್?
ಹ್ಮ್ ಹ್ಮ್ ಆ ನಮಗೀಗ ಯಕ್ಷಗಾನಕ್ಕೆ ನಾನು ಹೋದಾಗ ಈಗ ಅಂದ್ರೆ ಹಿಮ್ಮೇಳಕ್ಕೆ ಆಗ್ಬೇಕಾಗ್ತದೆ, ಮತ್ತೆ ವೇಷಕ್ಕೆಲ್ಲ ಬೇಕಾಗ್ತದೆ.
ಹ್ಮ್.
ಈಗ ನಾವು ಒಂದು ಹವ್ಯಾಸಿ ಕಲಾವಿದರು, ಈಗ ನಮ್ಮದೊಂದು ಟೀಮ್ ಇದ್ರೆ, ಈಗ ನಮ್ಮದು ಬೇರೆನೇ ಇದೆ ಅಲ್ಲಿ, ಯಕ್ಷನಂದನದ್ದು ಇದೆ, ಇಲ್ಲಿ ಪುತ್ತೂರಲ್ಲಿ ಒಂದು ಟೀಮ್ ಇದೆ.
ಹ್ಮ್.
ಹಾಗಿರ್ಬೇಕಾದ್ರೆ ನಾವು ಒಂದು ಟೀಮಿಗೆ ಹೋಗ್ತೇವೆ ಯಕ್ಷಗಾನಕ್ಕೆ. ಕೆಲವು ಕಡೆಗಳಲ್ಲಿ ಅವಕಾಶ ಕೊಡ್ತಾರೆ, ಫೈನಾನ್ಷಿಯಲ್ ಆಗಿ ಸ್ವಲ್ಪ ಹೇಳ್ತಾರೆ ನಿಮ್ಗೊಂದು ಅವಕಾಶ ಉಂಟು, ನಿಮ್ಗೆ ಇಷ್ಟು ಕೊಡ್ತೇವೆ ಅಂತ.
ಹಾ.
ಕೆಲವೊಂದ್ಸಲ ಅದು ಹಿಮ್ಮೇಳಕ್ಕೂ ಸಾಕಾಗುದಿಲ್ಲ, ಆದ್ರೆ ಟೀಮಲ್ಲಿ ಎಲ್ಲರೂ ಸೇರಿಕೊಂಡು ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೇವೆ. ಹಾಗೆ ಆ ಕಲೆ ಅದೊಂದು ಬಿಡಬಾರ್ದು ಅಂತೇಳಿ, ಅಂದ್ರೆ ಒಂದು ಸಿಕ್ಕಿದ ಅವಕಾಶ, ವೇದಿಕೆ ಸಿಕ್ಕಿದ್ರೆ ನಾವು ನಮ್ಮ ಪ್ರತಿಭೆಯನ್ನು ತೋರಿಸಿದಾಗ ಇನ್ನೊಂದ್ಸಲ ಅವರೇ ಕರೆಯುವ ಹಾಗೆ ಎಲ್ಲಿಯಾದ್ರೂ ಆದ್ರೆ ಅಂತೇಳಿ ಕರೀತಾರೆ ತುಂಬಾ ಕಡೆಯಲ್ಲಿ ಕೂಡ.
ನಮ್ಮ ಕಲೆ ಅದೊಂದು. ಹ. ಹ್ಮ್ ಹ್ಮ್.
ಈಗ ನಾವು ಹೋಗಿ ಅಲ್ಲಿ ಅವಕಾಶ ತಕೊಂಡು ನಾವಲ್ಲಿ ವೇಷ ಮಾಡಿದ ಮೇಲೆ ಮತ್ತವ್ರು ಕರ್ದದ್ದುಂಟು ನಮ್ಮನ್ನು, ನೀವು ಬನ್ನಿ, ಬರುವ ವರ್ಷ ನೀವೇ ಬನ್ನಿ ಈ ವೇದಿಕೆಗೆ ಅಂತೇಳಿ ಕರ್ದದ್ದು ಉಂಟು.
ಹ್ಮ್. ಹ್ಮ್ ಹ್ಮ್. ಈಗ ಮೇಡಮ್, ನೀವು ಒಂದಷ್ಟು ದೇವಿ ಪಾತ್ರಗಳನ್ನ ಮಾಡಿದ್ದೀರಿ, ಸ್ತ್ರೀ ವೇಷಗಳನ್ನ ಮಾಡಿದ್ದೀರಿ.
ಹಾ ಮಾಡಿದ್ದೇನೆ.
ಆ ಸ್ತ್ರೀ ವೇಷದಲ್ಲಿ ಒಂದು ಪಾತ್ರದ ಸಂಭಾಷಣೆಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ.
ಅಮ್ಮ ಶಶಿಪ್ರಭಾದೇವಿ, ಮೊದಲಾಗಿ ನಿನ್ನ ಪುಣ್ಯ ಪಾದಗಳಿಗೆ ವಂದಿಸಿಕೊಂಡಿದ್ದೇನಮ್ಮ. ಅಮ್ಮ, ರೋಷ ಆವೇಶದಿಂದ ಇದ್ದೀರಾ, ಈ ಸ್ತ್ರೀ ಸಾಮ್ರಾಜ್ಯವನ್ನು ಕಟ್ಟಿದ್ದೀರಾ, ಕಟ್ಟಿದ್ದೀರಾ ಅಲ್ಲ ಕಟ್ಟಿ ಬೆಳೆಸಿದ್ದೀರಾ. ಅಮ್ಮ, ಏತಕ್ಕೆ ಎತ್ತವೋ ಹೊರಟ ಹಾಗೆ ಕಾಣುತ್ತಾ ಇದೆಯಲ್ಲ ಅಮ್ಮ. ವಿಷಯವೆಲ್ಲ ತಿಳಿದು ಬಂದವಳಿದ್ದೇನೆ. ಚಿಗುರನ್ನು ಚಿವುಟುವುದಕ್ಕೆ ಕೊಡಲಿಯ ಅವಶ್ಯಕತೆ ಇದೆಯೇ? ಒಂದು ಅಪ್ಪಣೆಯನ್ನು ಕೊಟ್ಟೆಂತಾದರೆ ಅತ್ತ ಕಡೆಗೆ ನಾನೇ ತೆರಳುತ್ತೇನೆ. ಅಮ್ಮ, ಆಶೀರ್ವದಿಸಿ ಕಳುಹಿಸಿಕೊಡಮ್ಮ.
<laughs> ತುಂಬಾ ಗಾಂಭೀರ್ಯದ ಸ್ವರ ನಿಮ್ಮದು. <laughs> ಮೇಡಮ್, ನಿಮ್ಮ ಈ ಒಂದಷ್ಟು ಈ ಯಕ್ಷಗಾನದ ನಿಮ್ಮ ಈ ಸೇವೆಗೆ ಒಂದಷ್ಟು ಸನ್ಮಾನಗಳು ಕೂಡ ಒದಗಿ ಬಂದಿದೆ, ಗೌರವ ಪುರಸ್ಕಾರಗಳು ಒದಗಿ ಬಂದಿದೆ.
ಬಂದಿದೆ, ಮೊದ್ ಪುರಸ್ಕಾರಗಳು ಬಂದಿದೆ.
ಅದರಲ್ಲೂ ಕೂಡ ಇತ್ತೀಚೆಗೆ
ಒಂದು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಅಲ್ಲಿಂದ ಅವರು ಇದು ರಾಷ್ಟ್ರೀಯ ವೀರವನಿತೆ ಕಲಾರತ್ನ ರಾಷ್ಟ್ರ ಪ್ರಶಸ್ತಿ ಅಂತೇಳಿ ಕೊಟ್ಟರು.
ಆ, ಆ, ಹ್ಮ್
ಅನಂತರ ಕಲಾವಿದರ ಬೆಳಕು ಕುಂದಾಪುರ ಅವರು ಕೂಡ ಒಂದು ಪ್ರಶಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ.
ಹ್ಮ್
ಮೊದಲ ಪ್ರಶಸ್ತಿ ನನಗೆ ರೋಟರಿ ಸ್ವರ್ಣ ಪ್ರಶಸ್ತಿ ಅಂತೇಳಿ.
ಓ
ಅದು ಯಾವ ರೀತಿ ಅಂದ್ರೆ, ನಾನು ಮತ್ತು ನನ್ನ ಕೌನ್ಸಿಲರ್ ನಮ್ಮದೊಂದು ಊರಲ್ಲಿ ಆಟಿಯ ಕೂಟ, ಆಟಿಯ ಕೂಟದಲ್ಲಿ ಎಲ್ಲರೂ ಕೂತಾಗ ಅಲ್ಲಿ ಒಬ್ರು ಹಿರಿಯ ಒಬ್ರು ಹಿರಿಯರಿದ್ರು, ಅವರ ಹೆಸರು ಕಳುವಾಜೆ ವೆಂಕಟರಮಣ ಗೌಡ ಅಂತೇಳಿ.
ಹ್ಮ್ ಹ ಹ್ಮ್
ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಆಗ ಒಂದು ಐದು ನಿಮಿಷ ಬಿಡುವಿತ್ತಲ್ಲಿ, ಆ ಮಧ್ಯಾಹ್ನದ ಊಟ ಆಗುವಾಗ ಒಂದು ಐದು ನಿಮಿಷ ಬಿಡು ಬಿಡುವಿತ್ತು.
ಹ್ಮ್
ಆಗ ಹೇಳಿದ್ರು, ಯಾರಾದ್ರೂ ಏನಾದ್ರೂ ಬಂದು ವೇದಿಕೆಯಲ್ಲಿ ಮಾಡುದಿದ್ರೆ ಅವಕಾಶ ಉಂಟು ಅಂತ. ಆಗ ನನ್ನ ಮೇಡಮ್ ಇದ್ದಾರಲ್ಲ ಕೌನ್ಸಿಲರ್, ಅವರು ಹೇಳಿದ್ರು, ನೀವು ಹೋಗಿ ಒಂದು ಏನಾದೊಂದು ಡೈಲಾಗ್ ಹೇಳಿ, ನಿಮ್ಮದೊಂದು ಯಕ್ಷಗಾನದ್ದು ಹೇಳಿ ಅಂತ ಹೇಳಿದ್ರು. ಆಗ ನನಗೊಂದು ಶೂರ್ಪನಕ್ಕಿದು, ಘೋರ ಶೂರ್ಪನಕ್ಕಿದು ಒಂದು ಒಂದು ಡೈಲಾಗ್ ಉಂಟು ನನ್ನದು. ಅದು ನಾನು ಹೆಚ್ಚಿನ ಕಡೆಗಳಲ್ಲಿ ಅದನ್ನು ಹೇಳ್ತೇನೆ. ನಾನು ಅದನ್ನು ಆ ಡೈಲಾಗ್ ಅನ್ನು ಒಂದು ಹೇಳಿದೆ ಅಲ್ಲಿ.
ಹ.
ಹೇಳಿದಾಗ ಅವ್ರು ಬಂದು ಕರೆದು ಕೇಳಿದ್ರು, ಅಮ್ಮ ನೀನು ಯಕ್ಷಗಾನದಲ್ಲಿ ಇದ್ಯಾ?
ಹ್ಮ್.
ಹೌದು ಸರ್, ಒಂದೊಂದು ಸಣ್ಣ ಸಣ್ಣ ವೇಷ ಎಲ್ಲ ಮಾಡ್ತಾ ಇದ್ದೇನೆ ಅಂತ ಹೇಳಿದೆ.
ಹ್ಮ್.
ಹೌದು, ಹಾಗಾದ್ರೆ ನೀನು ಸ್ವಲ್ಪ ಡೀಟೇಲ್ ಎಲ್ಲ ಕೊಡು ಅಂತೇಳಿ ಅವರಲ್ಲಿ ಕಲೆಕ್ಟ್ ಮಾಡಿ ನನಗೆ ರೋಟರಿ ಸ್ವರ್ಣ ಪ್ರಶಸ್ತಿ ಅಂತೇಳಿ ನಮಗೆ ನನಗೆ ಮೊದಲು ಸಿಕ್ಕಿದ ಪ್ರಶಸ್ತಿ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ನಂತರ ನಮ್ಮ ಊರಿನಲ್ಲಿ ನಮ್ಮ ಬಲ್ನಾಡು ಅಲ್ಲಿ ಕಟ್ಟೆ ಫ್ರೆಂಡ್ಸ್ ಅಂತೇಳಿ ಉಂಟು.
ಹ್ಮ್. ಹ್ಮ್.
ಆನಂತರ ವಿನಾಯಕ ಫ್ರೆಂಡ್ಸ್ ಆಗಲಿ, ಮತ್ತೆ ಅಲ್ಲಿ ಬಲ್ನಾಡಿನ ಒಂದು ಕೃಷ್ಣ ಜನ್ಮಾಷ್ಟಮಿ ಸಮಿತಿಯವರು ಅವರು ಸನ್ಮಾನ ಮಾಡಿದ್ರು. ಮತ್ತೆ ಒಕ್ಕಲಿಗ ಇದರಲ್ಲಿ ಮಹಿಳಾ ಘಟಕದ ಮೂಲಕ ಅಲ್ಲಿ ಆಟಿಗೊಂಜಿನ ಕಾರ್ಯಕ್ರಮ ಉಂಟು, ಅಲ್ಲಿ ಮಾಡಿದ್ರು.
ಹ್ಮ್.
ಮತ್ತೆ ಬೆಳ್ಳಿಪಾಡಿಯಲ್ಲಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರ ಒಂದು ಊರಿನಲ್ಲಿ ಕಾರ್ಯಕ್ರಮ ಇತ್ತು, ಅಲ್ಲಿ ಕೂಡ ಸನ್ಮಾನ.
ಹ್ಮ್.
ಮತ್ತೆ ಶಾಲೆಗಳಲ್ಲಿ, ಶಾಲೆಯಲ್ಲಿ ಯಕ್ಷನಂದನದಲ್ಲೇ ಮಾಡಿದ್ರು. ಆ ಟೈಮಲ್ಲಿ ನಾನು ಹಾಸ್ಪಿಟಲ್ ಅಲ್ಲಿದ್ದೆ, ನನ್ನ ಹಸ್ಬೆಂಡ್ ಅನ್ನು ಕಳಿಸಿದ್ದು ಸನ್ಮಾನಕ್ಕೆ ಹೋಗಿ ಬನ್ನಿ ಅಂತೇಳಿ.
ಓ. <laughs> ಹ.
ಆ ಹಾಗೆ ಹೆಚ್ಚಿನ ಕಡೆಗಳಲ್ಲಿ ಸನ್ಮಾನ ಆಗಿದೆ ನನಗೆ.
ಈಗ ನಿಮ್ಮ ಒಂದು ಹಾಸ್ಯದ ಸಂಭಾಷಣೆಯೊಂದಿಗೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸುವ ಬಹಳ ಕಾತುರದಿಂದ ಕಾಯ್ತಾ ಇದ್ದೇನೆ, ನಿಮ್ಮ ಹಾಸ್ಯದ ಸಂಭಾಷಣೆ ಹೇಗಿರ್ಬೋದು ಅಂತ ಹೇಳಿ.
ಹ್ಮ್ ಅಷ್ಟೊತ್ತಾಗ ಮಾಲಿನಿಯಲ್ಲಿ ಕೇಳ್ತಾರೆ, ಯಾರು ನೀನು ಅಂತ.
ಅಮ್ಮ ನಾನಮ್ಮ ನಿಮ್ಮ ಗಂಡ.
ಆಗ ಅವಳು ಬೈತಾಳೆ, ಯಾರ ನಿನ್ನ ಗಂಡ, ಯಾರ ಯಾರ್ದು ಗಂಡ?
ಹಾಗಲ್ಲಮ್ಮ, ನಾನು ನಿಮ್ಮ ಗಂಡ ಸುರಪುರಕ್ಕೆ ಹೋದದ್ದು.
ಏ ಆಗ ಅವಳು ಹೇಳ್ತಾಳೆ, ಎಂಥದ್ದು ಎಂತ ಹೇಳ್ತಿದ್ಯಾ ನೀನು ಅಂತ. ಓ, ನನ್ನ ಗಂಡನ ಜೊತೆಯಲ್ಲಿ ನೀನು ಹೋದದ್ದು ಅಂತೇಳಿ, ಅಂದ್ರೆ ದೇವಲೋಕಕ್ಕೆ ಹೋದದ್ದು ಯುದ್ಧಕ್ಕೆ.
ಓ ಹೌದಮ್ಮ, ಅದೇ ಅದೇ ನಾನು ನಿಮ್ಮ ಗಂಡನ ಜೊತೆ ಹೋದವನಮ್ಮ.
<laughs>
ಆಗ ಅಲ್ಲಿ ಸಂಭಾಷಣೆ ಆಗ್ತದೆ. ಹಾಗೆ ಒಂದೊಂದು ಅರ್ಥವನ್ನು ಸೇರಿಕೊಂಡು ಹೋಗ್ತಾರೆ, ಅವಳು ಮಾತಾಡುದು ಮತ್ತು ನಾನು ಮಾತಾಡುದು.
ತುಂಬಾ ಚೆನ್ನಾಗಿದೆ.
ಹಾಗೆ
ಒಳ್ಳೇದು ಮೇಡಮ್, ಇಷ್ಟು ಹೊತ್ತು ನಿಮ್ಮ ಯಕ್ಷಗಾನ ರಂಗದ ಒಂದು ದೀರ್ಘ ಪ್ರಯಾಣವನ್ನ ನಮ್ಮ ಜೊತೆ ಹಂಚಿಕೊಂಡ್ರಿ, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಮೇಡಮ್, ಒಂದು ಒಳ್ಳೆ ಅವಕಾಶವನ್ನು ನನಗೆ ಕೊಟ್ಟಿದ್ದೀರಿ. ನನ್ನ ಜೊತೆಲಿ ನೀವು ಇಷ್ಟು ಒಳ್ಳೆದ್ರಲ್ಲಿ ನನ್ನಲ್ಲಿ ಕೂಡ ಮಾತಾಡಿದ್ರಿ, ನಮಿಗೂ ಮಾತಾಡಿದ್ರೆ ಕೂಡ ನಮ್ದು ಸಹ ಒಂದು ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಹಾಗಿರುವಾಗ ಈ ಒಂದು ಇದಕ್ಕೆ ಸಹ ಕಾರ್ಯಕ್ರಮಕ್ಕೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
Thank you.